ಆಪರೇಷನ್ ಸಿಂಧೂರ ಮತ್ತು ಕದನ ವಿರಾಮ ಕುರಿತಂತೆ ವಿಶೇಷ ಸಂವಾದ ಕೇಳಿದಿರಿ. ಭಾಗವಹಿಸುತ್ತಾರೆ ಹಿರಿಯ ಲೇಖಕರು ಮತ್ತು ಬರಹಗಾರರಾದ ಡಾಕ್ಟರ್ ಜಿ ಶರಶ್ಚಂದ್ರ ರಾನಡೆ. ನಡೆಸಿಕೊಡುತ್ತಾರೆ ನಾರಾಯಣಸ್ವಾಮಿ ಬಿಎಸ್, ಹಿರಿಯ ಪತ್ರಕರ್ತರು.
ಶ್ರೋತೃಗಳೇ ನಮಸ್ಕಾರ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಕುರಿತ ವಿಶೇಷ ಸಂವಾದ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಚರ್ಚೆಯಲ್ಲಿ ನಮ್ಮೊಂದಿಗೆ ಹಿರಿಯ ಲೇಖಕರು, ಚಿಂತಕರು ಆದ ಡಾಕ್ಟರ್ ಶರಶ್ಚಂದ್ರ ರಾನಡೆ ಅವರಿದ್ದಾರೆ. ಅವರಿಗೆ ನಾನು ಸ್ವಾಗತ ಕೋರುತ್ತೇನೆ.
ಧನ್ಯವಾದಗಳು.
ಸರ್, ಈ ಏಪ್ರಿಲ್ 22ರ ಪಹಲ್ಗಾಮ್, ನಮ್ಮ ಕಾಶ್ಮೀರದಲ್ಲಿ ಒಂದು ಅತ್ಯಂತ ಒಂದು ದುರ್ಘಟನೆ ನಡೀತು.
ಹೌದು,
ಭಯೋತ್ಪಾದಕರು ದಾಳಿ ಮಾಡಿದ್ರು. ಸುಮಾರು 26 ಮಂದಿ ಕೊಂದ್ರು, ಅಮಾಯಕರನ್ನ ಕೊಂದ್ರು.
ಮಂದಿ ಪ್ರವಾಸಿಗರನ್ನ ಕೊಂದ್ರು, ಹೌದು.
ಆ ನಂತರ ಮೇ 7ರಂದು ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ನಡೆಯುತ್ತೆ. ಮತ್ತೆ ಇದು ಒಂದು ಪ್ರಿಸೈಸ್ ಆಪರೇಷನ್, ಅತ್ಯಂತ ನಿರ್ದಿಷ್ಟವಾದ, ನಿಖರವಾದ ಮತ್ತು ಯೋಜನಾಬದ್ಧವಾದ ಒಂದು ಕಾರ್ಯಾಚರಣೆ.
ಕಾರ್ಯಾಚರಣೆ.
ಇದರ ಒಂದು ಮಹತ್ವವನ್ನ ವಿವರಿಸಬಹುದಾ?
ಖಂಡಿತ. ನೋಡಿ, ಏಪ್ರಿಲ್ 22ರಂದು ನೀವು ಹೇಳಿದಾಗೆ ಜಮ್ಮು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯಲ್ಲಿ ಧರ್ಮವನ್ನು ವಿಚಾರಿಸಿ 26 ಜನ ಪ್ರವಾಸಿಗರ ನರಮೇಧವನ್ನ ಮಾಡಲಾಯಿತು. ಅದರಲ್ಲೂ ಕೂಡ ಕೇವಲ ಪುರುಷರನ್ನು ಗುರಿಯಾಗಿಟ್ಟುಕೊಂಡು ಆ ನರಮೇಧವನ್ನ ನಡೆಸಲಾಯಿತು. ಈ ಸಂದರ್ಭದಲ್ಲಿ ನವವಿವಾಹಿತ ಆಗಿರ್ತಕ್ಕಂಥ ದಂಪತಿಗಳು ಇದ್ರು. ಅಲ್ಲಿ ಅವರ ಈ ಸಂಕಟ, ದುಃಖ ಅದು ಹೇಳತಿರದಾಗಿತ್ತು. ಇದರಿಂದ ಇಡೀ ದೇಶದಲ್ಲಿಯೇ ಒಂದು ರೀತಿಯಾದಂತಹ ದುಃಖ ಮತ್ತು ಆಕ್ರೋಶ ಎರಡೂ ಕೂಡ ಏಕಕಾಲದಲ್ಲಿ ವ್ಯಕ್ತ ಆಗಿರ್ತಕ್ಕಂಥದ್ದನ್ನು ನಾವು ನೋಡಬಹುದು. ಸಾಮಾನ್ಯವಾಗಿ ಈ ಒಂದು ನಮ್ಮ ಕಾಶ್ಮೀರಕ್ಕೆ ಮುಖ್ಯವಾದಂಥ ಆದಾಯ ಅಂದ್ರೆ ಪ್ರವಾಸೋದ್ಯಮದಲ್ಲೇ ಬರ್ತಕ್ಕಂಥದ್ದು. ಇಂತಹ ಪ್ರವಾಸೋದ್ಯಮದಿಂದ ಅದು ಬದುಕಬೇಕಾದ ಸಂದರ್ಭದಲ್ಲಿ ಕಾಶ್ಮೀರದ ಅಭಿವೃದ್ಧಿಯನ್ನು ಸಹಿಸದಂತಹ ಪಾಕಿಸ್ತಾನ ತನ್ನ ಭಯೋತ್ಪಾದಕರನ್ನ ಕಾಶ್ಮೀರದೊಳಗೆ ನುಗ್ಗಿಸಿ ಇಂತಹ ಒಂದು ಘೋರ ನರಹತ್ಯೆಯನ್ನು ಮಾಡಿತು. ಇದರಿಂದ ಅದರ ಎರಡು ಉದ್ದೇಶವನ್ನು ಈಡೇರಿಸ್ತಕ್ಕಂಥ ಒಂದು ಸಂಕಲ್ಪವನ್ನು ಅದು ತೊಟ್ಟಿತ್ತು. ಮೊದಲನೆಯದಾಗಿ ಧರ್ಮದ ಆಧಾರದ ಮೇಲೆ ಭಾರತೀಯರನ್ನ ಒಡಿಬೇಕು. ಎರಡನೇದು, ಅಭಿವೃದ್ಧಿಯ ಪಥದಲ್ಲಿ ಸಾಗ್ತಾ ಇರ್ತಕ್ಕಂಥ ಕಾಶ್ಮೀರವನ್ನ ನಾವು ಹಿಂದಕ್ಕೆ ತರಬೇಕು. ಈ ಎರಡು ಉದ್ದೇಶಗಳಿಂದ ಈ ಒಂದು ಕಾರ್ಯಕ್ರಮವನ್ನ ಅದು ಆಯೋಜಿಸಿತ್ತು. ಇಂತಹ ಸಂದರ್ಭದಲ್ಲಿ ಭಾರತ ಅಂತಕ್ಕಂಥದ್ದು ನಿರ್ದಿಷ್ಟವಾದಂತಹ ಒಂದು ಕ್ರಮವನ್ನ ಕೈಗೊಳ್ತು. ಅಂದ್ರೆ ಜನರ ಮೇಲೆ ಹತ್ಯೆ ಮಾಡಬಾರದು, ಅದೇ ರೀತಿಯಲ್ಲಿ ಭಯೋತ್ಪಾದಕರ ಹುಟ್ಟನ್ನ ಅಡಗಿಸ್ಲೇಬೇಕು ಅಂತ ಹೇಳಿ. ಅದಕ್ಕೋಸ್ಕರ ಸುದರ್ಶನ ಚಕ್ರ ಅಂತೇಳಿ ರಷ್ಯಾದ S-400 ಒಂದು ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನ, ಹಾಗೆ ಇಸ್ರೇಲ್ನ ಹ್ಯಾರೋಪ್ ಡ್ರೋನ್ ವ್ಯವಸ್ಥೆಯನ್ನ, ಫ್ರಾನ್ಸ್ನ ರಫೇಲ್ ಯುದ್ಧ ವಿಮಾನ, ಹಾಗೆ ಸ್ಕೈಲಾಬ್ ಕ್ರೂಸ್ ಕ್ಷಿಪಣಿ ಮತ್ತು ಪ್ರಿಸಿಷನ್ ಗೈಡೆಡ್ ಉಪಗ್ರಹ ಆಧಾರಿತ ಹ್ಯಾಮರ್ ಬಾಂಬ್ಗಳನ್ನ ಬಳಸಲಾಯಿತು. ಅಂತ ಹೇಳಿದ್ರೆ 25 ನಿಮಿಷಗಳ ಕಾರ್ಯಾಚರಣೆಯನ್ನ 24 ಕ್ಷಿಪಣಿಗಳನ್ನು ಉಡಾಯಿಸಿ 7 ನಗರಗಳ 9 ಭಯೋತ್ಪಾದಕರ ತಾಣಗಳನ್ನ ಕೇವಲ 25 ನಿಮಿಷ ಕಾರ್ಯಾಚರಣೆಯಲ್ಲಿ ಧ್ವಂಸಗೊಳಿಸಲಾಯಿತು. ಇಂತಹ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಲಾಗಿತ್ತು. ಯಾವುದೇ ನಾಗರಿಕರಿಗೆ ತೊಂದರೆ ಆಗಬಾರದು. ಅದೇ ರೀತಿಯಲ್ಲಿ ಮಿಲಿಟರಿ ಒಂದು ನೆಲೆ ಏನಿತ್ತು ಅದರ ಮೇಲೂ ಕೂಡ ದಾಳಿ ಮಾಡಲಿಲ್ಲ. ನಮ್ಮ ಉದ್ದೇಶ ಸ್ಪಷ್ಟವಾಗಿತ್ತು.
ಭಾರತ ಅಂತಕ್ಕಂಥದ್ದು ಶಾಂತಿಯನ್ನ ಬಯಸ್ತಕ್ಕಂಥ ರಾಷ್ಟ್ರ, ಆದರೆ ನಮ್ಮನ್ನ ಕೆಣಕಿದ್ರೆ ನಾವು ಬಿಡೋದಿಲ್ಲ ಅನ್ನೋದನ್ನ ಪ್ರಧಾನಮಂತ್ರಿಗಳು ಘೋಷಣೆಯನ್ನ ಮಾಡಿದ್ರು. ನಾವು ಯಾರ ತಂಟೆಗೂ ಹೋಗುವುದಿಲ್ಲ, ಆದರೆ ನಮ್ಮ ತಂಟೆಗೆ ಬಂದವರನ್ನ ಎಂದೆಂದಿಗೂ ಬಿಡುವುದಿಲ್ಲ ಅನ್ನುವಂಥ ಸಂದೇಶವನ್ನ ಸಾರಬೇಕಾಗಿತ್ತು. ನಮ್ಮ ಉದ್ದೇಶ ಏನಂದ್ರೆ ಭಯೋತ್ಪಾದಕರನ್ನ ಹುಟ್ಟಡಗಿಸುವಂತೆ ಮಾಡ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಮುಂದೆಂದೂ ಕೂಡ ಅವರು ನಮ್ಮ ಮೇಲೆ ದಾಳಿ ಮಾಡಬಾರದು ಅಂತ ಒಂದು ಪಾಠವನ್ನ ಕಲಿಸಿಕೊಳ್ತಕ್ಕಂಥ ಒಂದು ನಿರ್ದಿಷ್ಟ ಉದ್ದೇಶದಿಂದ ನಮ್ಮವ್ರು ಏನ್ ಮಾಡಿದ್ರು ಅಂದ್ರೆ ತಂತ್ರಜ್ಞಾನವನ್ನು ಬಳಸಿ ಇದನ್ನ ಲೇಸರ್ ಗೈಡೆಡ್ ಅಂತ ಹೇಳಿದೆ ಆಗ್ಲೇ, ಅಂತಹ ಬಾಂಬ್ಗಳನ್ನು ಉಪಯೋಗಿಸಿಕೊಂಡು ಸಿಡಿತಲೆ ಅಸ್ತ್ರಗಳ ಮೂಲಕ ನಿಖರವಾದಂಥ ದಾಳಿಯನ್ನ ಮಾಡಲಾಯಿತು. ಇದು ಇಡೀ ವಿಶ್ವದ ಪ್ರಶಂಸೆಗೆ ಪಾತ್ರ ಆಯಿತು. ಯಾಕಂತ ಹೇಳಿದ್ರೆ ಈ ಒಂದು ಉದ್ದೇಶ ಅಂತಕ್ಕಂಥದ್ದು ಭಯೋತ್ಪಾದನೆಯನ್ನ ನಿರ್ಮೂಲನೆ ಮಾಡ್ತಕ್ಕಂಥದ್ದು. ಇಡೀ ವಿಶ್ವಕ್ಕೆ ಇವತ್ತು ಅಪಾಯಕಾರಿಯಾಗಿ ಭಯೋತ್ಪಾದನೆ ಪರಿಣಮಿಸಿದೆ. ಇಂತಹ ಸಂದರ್ಭದಲ್ಲಿ ಎಲ್ಲ ಜಾಗತಿಕ ರಾಷ್ಟ್ರಗಳು ಕೂಡ ಈ ಕಾರ್ಯವನ್ನ ಪ್ರಶಂಸೆ ಮಾಡಿದ್ವು. ಭಾರತ ನಿಜವಾಗಿಯೂ ಕೂಡ ಭಯೋತ್ಪಾದನೆಯನ್ನ ಹುಟ್ಟು ಅಡಗಿಸಬೇಕು ಅನ್ನೋ ಕಾರಣಕ್ಕಾಗಿ ಇಂಥ ನಿರ್ದಿಷ್ಟವಾದಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಅಂತ ಹೇಳಿ ಎಲ್ಲರೂ ಕೂಡ ನಮ್ಮ ಬೆಂಬಲಕ್ಕೆ ನಿಂತರು.
ಸರ್, ಈಗ 1947-48ರಿಂದ ಈಚೆಗೆ ನಾವು ಗಮನಿಸಿದ್ರೆ ಭಾರತ ಮತ್ತು ಪಾಕಿಸ್ತಾನ ನಡುವೆ ಹಲವು ಯುದ್ಧಗಳು ನಡೆದಿವೆ.
ಹೌದು, ನಡೆದಿದೆ.
65ರಲ್ಲಿ ನಡೆದಿದೆ, 71ರಲ್ಲಿ ನಡೆದಿದೆ, 99ರಲ್ಲಿ ಕಾರ್ಗಿಲ್ ಯುದ್ಧ ನಡೆಯಿತು.
ಹೌದು.
ಈ ಎಲ್ಲ ಹಿನ್ನೆಲೆಯನ್ನ ನಾವು ಗಮನಿಸಿದ್ರೆ ಈಗ ನಡೆದಿರುವಂತಹ ಒಂದು ಸಂಘರ್ಷವನ್ನ ನಾವು ಯಾವ ರೀತಿ ನೋಡ್ಬೇಕು?
ಕಳೆದ 3 ದಶಕಗಳಿಂದ ಪಾಕಿಸ್ತಾನ ಈ ಭಯೋತ್ಪಾದನೆಯನ್ನ ನಾನು ಹುಟ್ಟು ಹಾಕಿ ನಡೆಸಿಕೊಂಡು ಬಂದಿದ್ದೀನಿ ಅಂತ ಅದೇ ಒಪ್ಕೊಂಡಿದೆ. ಇಂಥದಕ್ಕೆ ಉತ್ತರ ಕೊಡ್ತಕ್ಕಂಥ ದಾಟಿ ಇವತ್ತು ಬದಲಾಗಿದೆ. ಕಳೆದ 10 ವರ್ಷಗಳಲ್ಲಿ ಇದರ ಬದಲಾವಣೆಯನ್ನು ನಾವು ನೋಡಬಹುದು. ಮೊಟ್ಟ ಮೊದಲನೆಯದಾಗಿ 2018ರಂದು ಬಾರಾಮುಲ್ಲಾ ಜಿಲ್ಲೆಯಲ್ಲಿರ್ತಕ್ಕಂಥ ಉರಿ ಸೈನಿಕ ಠಾಣೆ ಮೇಲೆ ದಾಳಿ ಮಾಡಿದಾಗ 19 ಜನ ಸೈನಿಕರು ಹುತಾತ್ಮರಾದರು.
ಹುತಾತ್ಮರಾದರು.
ಅಂತಹ ಸಂದರ್ಭದಲ್ಲಿ ಪಾಕಿಸ್ತಾನ ಆಕ್ರಮಿತವಾಗಿರ್ತಕ್ಕಂಥ ಕಾಶ್ಮೀರದೊಳಗೆ ನುಗ್ಗಿ ದಾಳಿ ಮಾಡಿದ್ರೆ 35ರಿಂದ 40 ಜನ ಭಯೋತ್ಪಾದಕರನ್ನ ಕೊಂದ್ವಿ ಅಂತ ಹೇಳಿ ಭಾರತ ಹೇಳಿಕೊಂಡಿದೆ. ಪಾಕಿಸ್ತಾನ ಅದನ್ನ ನಿರಾಕರಿಸಿದೆ. ಆಮೇಲೆ 2019ರ ಫೆಬ್ರವರಿ 26ರಂದು ಏನು ಈ ಕೇಂದ್ರ ಮೀಸಲು ಪಡೆಯ 40 ಮಂದಿ ಹತರಾಗಿದ್ರು. ಮನ್ಶೇರ್ ಜಿಲ್ಲೆಯ ಬಾಲಾಕೋಟ್ ಮೇಲೆ ದಾಳಿ ಮಾಡಿ ಭಾರತದವರು ಏನು ಮಾಡಿದ್ರು, ಭಯೋತ್ಪಾದಕರ ಶಿಬಿರ, ಜೈಷ್ ಎ ಮೊಹಮ್ಮದ್ ಭಯೋತ್ಪಾದಕರ ಗುಂಪಿನ ಶಿಬಿರಗಳನ್ನ ಸಂಪೂರ್ಣವಾಗಿ ನಾಶ ಮಾಡಿದ್ರು. ಈ ರೀತಿ ಭಾರತ ಮೊದಲೇನ್ ಮಾಡ್ತಿತ್ತು, ನಾವು ಕದನ ವಿರಾಮ ರೇಖೆಯನ್ನು ಉಲ್ಲಂಘಿಸೋದಿಲ್ಲ, ಅವರು ದಾಳಿ ಮಾಡಿದ್ರೆ ಕೇವಲ ಹಿಮ್ಮೆಟ್ಟಿಸ್ತೀವಿ ಅಂತಿತ್ತು. ಇವತ್ತು ಯಾವ ರೀತಿ ಉತ್ತರ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಕೇವಲ ನಿಮ್ಮನ್ನು ತಡೆಗಟ್ಟುವುದು ಮಾತ್ರವಲ್ಲ, ನಿಮ್ಮ ತರಬೇತಿ ಶಿಬಿರಗಳನ್ನು ಗುರುತಿಸಿ ನೇರವಾಗಿ ಅದನ್ನು ಧ್ವಂಸ ಮಾಡುವುದರ ಮೂಲಕ ನಿಮ್ಮ ಹುಟ್ಟನ್ನು ಅಡಗಿಸಬೇಕು ಅಂತಕ್ಕಂಥ ಸಂದೇಶವನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಇವತ್ತು ಭಾರತ ಯುದ್ಧವನ್ನ ಮಾಡ್ತಾ ಇದೆ. ಅದೇ ರೀತಿಯಲ್ಲಿ ಹಿಂದೆ ನಾವು ನೋಡ್ಬೋದು, 2008ರಲ್ಲಿ ಮುಂಬೈಯಲ್ಲಿ ಒಂದು ಭೀಕರವಾದಂಥ ಆತ್ಮಾಹುತಿ ದಾಳಿ ಆಯಿತು. 166ಕ್ಕೂ ಹೆಚ್ಚು ಜನ ಪ್ರಾಣವನ್ನು ಕಳ್ಕೊಂಡ್ರು. ಆ ಸಮಯದಲ್ಲಿ ನಾವು ನಿಜವಾಗಿಯೂ ಕೂಡ ಕಾರ್ಯತತ್ಪರರಾಗಿ ಇಚ್ಛಾಶಕ್ತಿಯನ್ನು ವ್ಯಕ್ತಪಡಿಸಿ ಯುದ್ಧವನ್ನು ಪ್ರಾರಂಭ ಮಾಡಬೇಕಾಯಿತು. ಆದರೆ ಶಾಂತಿಯ ಮಂತ್ರವನ್ನು ಜಪಿಸಿ ಕೂತ್ಬಿಟ್ವಿ. ಇದನ್ನು ಏನು ತಿಳಿತು ಪಾಕಿಸ್ತಾನ ಅಂದ್ರೆ, ನಾವು ಅಸಹಾಯಕರು, ನಾವೆಲ್ಲರೂ ಕೂಡ ತುಂಬಾ ನಮ್ಮ ದೌರ್ಬಲ್ಯ ಇದೆ, ನಾವೇನೇ ದಾಳಿ ಮಾಡಿದ್ರು ಭಾರತ ಸುಮ್ಮನೆ ಕೂತ್ಕೊಳ್ಳುತ್ತೆ ಎನ್ನುವಂಥ ಒಂದು ನಿರ್ಣಯಕ್ಕೆ ಬಂದು ತಮ್ಮ ಕಿತಾಪತಿಗಳನ್ನು ಅವರು ಜಾಸ್ತಿ ಮಾಡ್ತಾ ಬಂದರು. ಈ ಕಾರಣದಿಂದ ಅನೇಕ ಯುದ್ಧಗಳಲ್ಲಿ ನಾವು ಭಾರತ ಮತ್ತು ಪಾಕಿಸ್ತಾನದ ಸಂಘರ್ಷಕ್ಕೂ ಈ ಸಂಘರ್ಷಕ್ಕೂ ವ್ಯತ್ಯಾಸ ಇರ್ತಕ್ಕಂಥದ್ದು ನೋಡ್ಬೋದು. ಕೇವಲ don't cross line of control ಅಂತೇಳಿ ಆಗಿನ ಪ್ರಧಾನಮಂತ್ರಿ ವಾಜಪೇಯಿ ಅವರೇ ಹೇಳಿದ್ರು. ಇದೆಲ್ಲ ಏನಾಗ್ತಿತ್ತು ಅಂತ ಹೇಳಿದ್ರೆ ಪಾಕಿಸ್ತಾನದವರಿಗೆ ಒಂದು ರೀತಿಯಾದ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತಿತ್ತು. ಅವರು ನಮ್ಮ ಮೇಲೆ ಏನೂ ದಾಳಿ ಮಾಡಲ್ಲ, ಅವ್ರು ಸುಮ್ಮನೆ ಗಡಿಗಳಲ್ಲಿ ನಮ್ಮನ್ನು ತಡೀತಾರೆ, ನಾವು ಆರಾಮಾಗಿ ಭಯೋತ್ಪಾದನೆಯನ್ನು ನಡೆಸ್ಕೊಂಡು ಇರಬಹುದು ಅನ್ನುವಂಥ ಒಂದು ಅಭಿಪ್ರಾಯಕ್ಕೆ ಬಂದಿದ್ರು. ಆದರೆ ಈಗ ಒಂದು ದಶಕದಿಂದ ನಾವು ಕೇವಲ ಗಡಿಗಳಲ್ಲಿ ಮಾತ್ರ ನಿಮ್ಮನ್ನು ತಡೆಗಟ್ಟೋದಿಲ್ಲ, ನೀವು ಎಲ್ಲಿ ಶಿಬಿರಗಳನ್ನು ನಡೆಸ್ತಿದ್ದೀರೋ, ಎಲ್ಲಿ ಭಯೋತ್ಪಾದಕರನ್ನು ಉತ್ಪಾದನೆ ಮಾಡ್ತಿದ್ರೋ ಅದರ ಮೇಲೆ ಬಾಂಬ್ ಹಾಕ್ತೀವಿ, ಅದನ್ನೇ ನಾಶ ಮಾಡ್ತೀವಿ ಅನ್ನೋಂಥ ದೃಢ ಸಂಕಲ್ಪವನ್ನ ತೊಟ್ಟಿರೋದ್ರಿಂದ ಪಾಕಿಸ್ತಾನದ ಎದೆ ಅನ್ನೋದು ನಡುಗೋಗಿರ್ತಕ್ಕಂಥದ್ದು ನಾವು ನೋಡ್ಬೋದು.
ಸರ್, ಈಗ ಈ ಸಂಘರ್ಷದಲ್ಲಿ ನಾವು ಗುರುತಿಸಬಹುದಾದಂತಹ ಒಂದು ಮುಖ್ಯ ಅಂಶ ಅಂತಂದ್ರೆ ನಮ್ಮ ಏರ್ ಡಿಫೆನ್ಸ್ ಸಾಮರ್ಥ್ಯ.
ಹಾ, ಹೌದು,
ಪಾಕಿಸ್ತಾನದಿಂದ ಅದೆಷ್ಟೇ ಡ್ರೋನ್ ಇರಬಹುದು ಅಥವಾ ಕ್ಷಿಪಣಿ ಇರಬಹುದು ಬಂದರೂ ಕೂಡ ಎಲ್ಲವುಗಳನ್ನು ಕೂಡ ಅಲ್ಲಲ್ಲೇ ಉಡಾಯಿಸಲಾಗಿದೆ ಮತ್ತೆ ಹೆಚ್ಚಿನ ಹಾನಿ ಆಗದಂತೆ ನೋಡ್ಕೊಳ್ಳಲಾಗಿದೆ.
ಹಾ, ಹೌದು, ನೋಡ್ಕೊಳ್ಳಾಗಿದೆ.
ಹಾಗೆಯೇ ನಮ್ಮ ದಾಳಿ ಸಾಮರ್ಥ್ಯ ಇದು ಕೂಡ ಇವತ್ತು ಜಗಜ್ಜಾಹಿರಾಗಿರೋದನ್ನ ನಾವು ನೋಡಬಹುದು.
ಹೌದು, ಹೌದು.
ಈ ಒಂದು ರಕ್ಷಣಾ ಬಲ ಹೆಚ್ಚಾಗಿರೋದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ನೋಡಿ, ಈ ರಕ್ಷಣಾ ಬಲ ಹೆಚ್ಚಲಿಕ್ಕೆ ಮುಖ್ಯವಾದಂತಹ ಕಾರಣ ಅಂತ ಹೇಳಿದ್ರೆ ನಾವು ಅತ್ಯಾಧುನಿಕ ತಂತ್ರಜ್ಞಾನ ಉಳ್ಳಂತಹ ಈ ಡ್ರೋನ್ಗಳನ್ನು ಹೊಡೆದೋಡಿಸ್ತಕ್ಕಂಥ ವಿಮಾನಗಳನ್ನ, ರಾಕೆಟ್ಗಳನ್ನ ಗಗನದಲ್ಲೇ ಉಡಾಯಿಸ್ತಕ್ಕಂತಹ ಅಸ್ತ್ರಗಳನ್ನ ನಾವು ಖರೀದಿ ಮಾಡಿದ್ದೇವೆ ಮತ್ತು ಅದರಲ್ಲಿ ತರಬೇತಿಯನ್ನ ನಮ್ಮ ಸೈನ್ಯಕ್ಕೆ ಕೊಟ್ಟಿದ್ದೇವೆ. ನಾವು ಇದಾಗಲೇ ನೋಡಿದಾಗೆ ಈ ಸುದರ್ಶನ ಚಕ್ರ ಅಂತಕ್ಕಂಥದ್ದು ರಷ್ಯಾದ S-400 ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ, ಇದನ್ನು ನಾವು ರಷ್ಯಾದಿಂದ ಪಡೆದಿದ್ದೇವೆ. ಇಸ್ರೇಲ್ನಿಂದ ಹ್ಯಾರೋಸ್ ಡ್ರೋನ್ ಮತ್ತೆ ಫ್ರಾನ್ಸ್ ರಫೇಲ್ ಯುದ್ಧ ವಿಮಾನವನ್ನು ಪಡೆದಿದ್ದೇವೆ. ಮತ್ತೆ ಸ್ಕೈಲಾಬ್ ಕ್ರೂಸ್ ಕ್ಷಿಪಣಿಯನ್ನ ನಾವು ಪಡೆದಿದ್ದೇವೆ. ಅದೇ ರೀತಿಯಲ್ಲಿ ಪ್ರಿಸಿಷನ್ ಗೈಡೆಡ್ ಉಪಗ್ರಹ ಆಧಾರಿತ ಒಂದು ಯಂತ್ರೋಪಕರಣಗಳನ್ನ ಇಸ್ರೇಲ್ನಿಂದ ಪಡೆದಿದ್ದೀವಿ. ಇವುಗಳೆಲ್ಲವನ್ನು ನಾವು ಬಳಸಿಕೊಂಡು ನಾವೇನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಸೈನಿಕರಿಗೆಲ್ಲರಿಗೂ ತರಬೇತಿಯನ್ನು ಕೊಟ್ಟು ಆಧುನಿಕ ಶಸ್ತ್ರಾಸ್ತ್ರಗಳ ಮುಖಾಂತರ ಈ ಪರಿಸ್ಥಿತಿಯನ್ನ ನಿರ್ವಹಣೆ ಮಾಡ್ತಾ ಇದ್ದೀವಿ. ಆ ಕಾರಣದಿಂದ ನಮ್ಮ ಗುರಿ ಏನಿದೆಯೋ ಆ ಗುರಿಯನ್ನು ಮಾತ್ರ ನಾವು ತಲುಪ್ತಾ ಇದ್ದೇವೆ ಹೊರತು ಬೇರೆ ನಾಗರಿಕ ಪ್ರದೇಶಗಳ ಮೇಲೆ ದಾಳಿ ಮಾಡತಕ್ಕಂಥದ್ದಾಗ್ಲಿ ಅಥವಾ ಬೇರೆ ಉದ್ದೇಶಗಳಿಗಾಗಿ ಇದನ್ನು ಬಳಸ್ತಕ್ಕಂಥದ್ದನ್ನಾಗ್ಲಿ ಮಾಡ್ತಾ ಇಲ್ಲ. ಇದರಿಂದ ಏನಾಗುತ್ತೆ ಅಂದ್ರೆ ನಿರ್ದಿಷ್ಟವಾದ ಉದ್ದೇಶಕ್ಕೆ ನಿರ್ದಿಷ್ಟವಾದಂತಹ ಬೆಂಬಲ ಅಂತಕ್ಕಂಥದ್ದು ವಿಶ್ವದಾದ್ಯಂತ ಸಿಗುತ್ತೆ. ಯಾಕೆಂದ್ರೆ ಭಯೋತ್ಪಾದನೆಯನ್ನು ಹುಟ್ಟಡಗಿಸೋದೇ ಭಾರತದ ನಿಜವಾದಂಥ ಉದ್ದೇಶ. ಅದಕ್ಕೋಸ್ಕರವೇ ನಾವು ಇವತ್ತು ಆಕಾಶದಲ್ಲಿ ನಮ್ಮ ಈ ನೌಕಾ ನೆಲೆಗಳ ಮುಖಾಂತರವಾಗಲಿ ಅಥವಾ ಆಕಾಶದಲ್ಲಿ ಹಾರ್ತಕ್ಕಂಥ ಕ್ಷಿಪಣಿ, ರಾಕೆಟ್, ಈ ಡ್ರೋನ್ಗಳನ್ನಾಗಲಿ ಅವುಗಳನ್ನು ನಿರ್ದಿಷ್ಟವಾಗಿ ಗುರುತಿಸಿ ಅದನ್ನ ನಾಶಪಡ್ತಕ್ಕಂಥ ಸಾಮರ್ಥ್ಯ ಇವತ್ತು ಭಾರತಕ್ಕಿದೆ. ಅದನ್ನ ನಾವು ಐರನ್ ಡೋಮ್ ಅಂತ ಹೇಳ್ತೀವಿ. ಐರನ್ ಡೋಮ್ ಅಂತಕ್ಕಂಥ ಒಂದು ವ್ಯವಸ್ಥಿತವಾದ ಕಲ್ಪನೆ ಅದಂತ ಹೇಳಿದ್ರೆ ಸಂಚಾರಿ ರಾಡಾರ್ ವ್ಯವಸ್ಥೆ. ಆ ಸಂಚಾರಿ ರಾಡಾರ್ ವ್ಯವಸ್ಥೆಯ ಮುಖಾಂತರ ಅದು ಆಕಾಶದಲ್ಲಿ ಚಿಮ್ಮಿದ ಕೂಡಲೇ ಅದು 100 ಕಿಲೋಮೀಟರ್ ಇರ್ಬೋದು, 200 ಕಿಲೋಮೀಟರ್ ಇರ್ಬೋದು, ಅದು ನಮ್ಮ ಹತ್ರ ಬರುವ ಮೊದಲೇ ಆಕಾಶದಲ್ಲಿ ಸ್ಫೋಟಗೊಂಡು ನಾಶ ಆಗ್ತದೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ದೇಶದ ನಾಗರಿಕ ಪ್ರದೇಶದ ಮೇಲೆ ಅದು ಬೀಳೋದಿಲ್ಲ, ನಮಗೂ ಹಾನಿಯಾಗೋದಿಲ್ಲ, ನಮ್ಮ ಸೈನಿಕ ನೆಲೆಗಳು ಕೂಡ ಯಾವುದೇ ರೀತಿಯಲ್ಲಿ ಹಾನಿಗೆ ಒಳಗಾಗದೆ ಅವರು ಏನು ಶಸ್ತ್ರಾಸ್ತ್ರಗಳನ್ನ ಆಕಾಶಕ್ಕೆ ಚಿಮ್ಮಿಸ್ತಾರೋ ಅದನ್ನು ಗಗನದಲ್ಲೇ ಸುಟ್ಟು ಭಸ್ಮ ಮಾಡೋದ್ರಿಂದ ನಮಗೆ ಆ ಸಾಮರ್ಥ್ಯ ಹೆಚ್ಚಿದೆ. ಜಗತ್ತಿನಲ್ಲಿ ಇವತ್ತು ಚೀನಾದ 2 ವಿಮಾನಗಳನ್ನು ನಾವು ಹೊಡೆದುರುಳಿಸಿದ್ದೇವೆ. ಹಾಗೆ F-16 ಅಂತಕ್ಕಂಥ ಅಮೆರಿಕದ ವಿಮಾನವನ್ನು ಕೂಡ ನಾವು ಹೊಡೆದುರುಳಿಸಿದ್ದೇವೆ. ಇದನ್ನೆಲ್ಲ ನೋಡಿದಾಗ ಚೀನಾದ ವೈಮಾನಿಕ ಸಾಮರ್ಥ್ಯ ಮತ್ತು ಅಮೆರಿಕದ ವೈಮಾನಿಕ ಸಾಮರ್ಥ್ಯವನ್ನು ಮೀರಿ ನಾವು ಇವತ್ತು ವಿಶ್ವದಲ್ಲಿ ಶಸ್ತ್ರಾಸ್ತ್ರಗಳಲ್ಲಾಗ್ಲಿ, ಯುದ್ಧ ತರಬೇತಿಗಳಲ್ಲಾಗ್ಲಿ ಅಥವಾ ಶತ್ರುವನ್ನ ಹಿಮ್ಮೆಟ್ಟಿಸೋದ್ರಾಗ್ಲಿ ಭಾರತ ಇವತ್ತು ಪ್ರಬಲವಾದ ರಾಷ್ಟ್ರವಾಗಿದೆ ಅನ್ನುವಂಥ ಕಲ್ಪನೆಯನ್ನು ಮೂಡಿಸುವಲ್ಲಿ ಯಶಸ್ವಿಯಾಗಿದೆ.
ಮತ್ತೆ ಇನ್ನೂ ಒಂದು ಅಂಶವನ್ನ ನಾವಿಲ್ಲಿ ಗುರುತಿಸಬಹುದಾದದ್ದು ಏನಂತಂದ್ರೆ, ಈ ಯುದ್ಧ ನಡೆಯೋ ಸಂದರ್ಭದಲ್ಲಿ ಮತ್ತೆ ಈ ಸಂಘರ್ಷ ನಡೆಯೋ ಸಂದರ್ಭದಲ್ಲಿ ಪಾಕಿಸ್ತಾನ ಪದೇ ಪದೇ ಸುಳ್ಳು ಹೇಳೋದು ಅದು ತುಂಬಾ ಹಿಂದಿನಿಂದ ನಡೆದು ಬಂದಿರುವಂತ ಜಾಯಮಾನ.
ಹೌದು
ಈ ಮೊನ್ನೆಯ ಸಂಘರ್ಷದಲ್ಲಿ ಕೂಡ ಅದು ಪುನರಾವರ್ತನೆ ಆಯಿತು. ನಾವು ಅಷ್ಟು ಭಾರತದ ಮೇಲೆ ಇಷ್ಟು ನಾಶ ಮಾಡ್ಬಿಟ್ಟಿದೀವಿ, ಇಷ್ಟು ಹಾನಿ ಉಂಟು ಮಾಡ್ಬಿಟ್ಟಿದೀವಿ, ಅವರಿಂದ ಬಂದ ದಾಳಿಗಳನ್ನ ನಾವು ಇಷ್ಟು ಸಮರ್ಥವಾಗಿ ತಡೆದು ಬಿಟ್ಟಿದೀವಿ ಅನ್ನೋ ರೀತಿಯ ಕೆಲವು ಸುಳ್ಳು ವರದಿಗಳನ್ನ, ತಪ್ಪು ಮಾಹಿತಿಯನ್ನ ಸಾಮಾಜಿಕ ಜಾಲತಾಣವೂ ಸೇರಿದಂತೆ ಬೇರೆ ಬೇರೆ ವೇದಿಕೆಗಳಲ್ಲಿ ಅದು ಹರಡುತ್ತಾ ಬಂತು.
ಹೌದು.
ಇದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ನೋಡಿ, ಪಾಕಿಸ್ತಾನ ನೀವು ಹೇಳಿದಾಗೆ ಸುಳ್ಳೇ ಅದರ ಮನೆ ದೇವರು. ಇಂತಹ ಸುಳ್ಳು ಸುದ್ದಿಗಳನ್ನ ಹಬ್ಬಿಸುವುದರ ಮುಖಾಂತರ ಪಾಕಿಸ್ತಾನದಲ್ಲಿ ಇವತ್ತು ಆಡಳಿತ ನಡೆಸ್ತಾ ಇರ್ತಕ್ಕಂಥದ್ದು ಚುನಾಯಿತ ಸರ್ಕಾರವಲ್ಲ, ಅದರ ಬದಲು ಮಿಲಿಟರಿ ಸರ್ವಾಧಿಕಾರ. ಯಾರೇ ಪಾಕಿಸ್ತಾನದಲ್ಲಿ ಆಡಳಿತ ನಡೆಸಿದ್ರು ಕೂಡ ಅವರು ಮಿಲಿಟರಿ ಸರ್ವಾಧಿಕಾರದ ಕೈಗೊಂಬೆಯಾಗಿರ್ತದೆ. ಈ ಮಿಲಿಟರಿಯಲ್ಲಿ ಇರ್ತಕ್ಕಂಥ ಸೇನಾಧಿಪತಿಗಳು ಅಥವಾ ಅಧಿಕಾರಸ್ಥರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ತಮ್ಮ ಅಧಿಕಾರವನ್ನ ಬಲಪಡಿಸಿಕೊಂಡು ಈ ರಾಜಕೀಯ ವ್ಯಕ್ತಿಗಳನ್ನ ಕಟ್ಟಿ ಹಾಕ್ಲಿಕ್ಕೋಸ್ಕರ ಅವರ ಸಾಧನೆ ಶೂನ್ಯವಾಗಿದ್ರು ಕೂಡ ನಾವು ಅಷ್ಟು ಸಾಧನೆ ಮಾಡಿದ್ದೀವಿ, ಅಂತಹ ಇಂತಿಂಥ ನಗರಗಳ ಮೇಲೆ ದಾಳಿ ಮಾಡಿದ್ದೀವಿ, ಭಾರತ ಇಷ್ಟು ವಿಮಾನಗಳನ್ನು ಹೊರದೊಳಿಸಿದ್ದೀವಿ, ಅಷ್ಟೇ ಏಕೆ ನೆರೆಯ ಆಫ್ಘಾನಿಸ್ತಾನದ ಮೇಲೂ ದಾಳಿ ಮಾಡಿದೆ ಭಾರತ ಅನ್ನುವಂಥ ಸುದ್ದಿಗಳನ್ನು ಹಬ್ಬಿಸಿ ಆ ಮೂಲಕ ಇದನ್ನ ವಿಶ್ವವ್ಯಾಪಕ ಮಾಡತಕ್ಕಂತಹ ಒಂದು ಕುತಂತ್ರ ಮತ್ತು ನಾವು ಸಮರ್ಥರಿದ್ದೇವೆ, ಅವರು ಇವಾಗೂ ಕೂಡ ಭಾರತವನ್ನ ಎದುರಿಸ್ತಕ್ಕಂಥ ಸಾಮರ್ಥ್ಯ ಇಲ್ಲ. 4 ದಿವಸದಲ್ಲಿ ಯುದ್ಧದಲ್ಲಿ ಅವರು ಪೂರ್ಣ ಶರಣಾಗತರಾಗ್ತಾರೆ. ಈ ಸಲ 3 ದಿವಸದಲ್ಲಿ ಅವರು ಶರಣಾಗತರಾಗಿದ್ದಾರೆ. ಆದ್ರೂ ಕೂಡ ಜಗತ್ತಿನ ಮುಂದೆ ಬೆತ್ತಲಾಗುತ್ತೇವೆ ಅನ್ನುವಂಥ ಭಯದಿಂದ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿ ನಾವು ಸಮರ್ಥರಿದ್ದೇವೆ, ನಾವು ಭಾರತದ ನಗರಗಳ ಮೇಲೆ ದಾಳಿ ಮಾಡಿದ್ದೀವಿ, ಇಷ್ಟು ಜನರನ್ನು ಕೊಂದಿದ್ದೀವಿ, ವಿಮಾನವನ್ನ ನಾವು ಹೊರಡು ಉಳಿಸಿದ್ದೀವಿ ಅಂತಕ್ಕಂಥ ಸುಳ್ಳು ಸುದ್ದಿಯನ್ನು ಬಿತ್ತುವುದರ ಮೂಲಕ ನಾನು ಒಂದು ಪ್ರಬಲ ರಾಷ್ಟ್ರ ಅಂತ ಪಾಕಿಸ್ತಾನ ವಿಶ್ವದಲ್ಲಿ ಬಿಂಬಿಸಲಿಕ್ಕೆ ಹೊರಟಿದೆ. ಇದೆಲ್ಲವೂ ಕೂಡ ಏನು ಉದ್ದೇಶ ಅಂತ ಹೇಳಿದ್ರೆ, ನಿಜಕ್ಕೂ ಕೂಡ ಅಲ್ಲಿರ್ತಕ್ಕಂಥ ಪಾಕಿಸ್ತಾನ ಪ್ರಜೆಗಳಲ್ಲಿ ಮಿಲಿಟರಿ ಆಡಳಿತದಲ್ಲಿ ನಾವು ಸುರಕ್ಷಿತವಾಗಿದ್ದೇವೆ ಅನ್ನುವಂಥ ಭಾವನೆಯನ್ನ ಮೂಡಿಸ್ತಕ್ಕಂಥದ್ದು. ಆದ್ರೆ ಅದೆಲ್ಲ ಜನರಿಗೆ ಗೊತ್ತಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಬೀಳ್ತಕ್ಕಂತಹ ಕ್ಷಿಪಣಿಗಳು ಮತ್ತು ಅದರಿಂದ ಧ್ವಂಸವಾಗ್ತಕ್ಕಂಥ ಭಯೋತ್ಪಾದನಾ ಕೇಂದ್ರಗಳು ಮತ್ತು ಈಗ ಕೆಲವು ವಾಯುನೆಲೆಗಳು ಕೂಡ ಧ್ವಂಸ ಆಗಿರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೇವೆ. ಅದನ್ನೆಲ್ಲ ಜನ ಅರ್ಥ ಮಾಡಿಕೊಂಡು ಪಾಕಿಸ್ತಾನಕ್ಕೆ ಈ ಸಾಮರ್ಥ್ಯ ಇಲ್ಲ ಅನ್ನುವಂಥ ಒಂದು ನಿರ್ದಿಷ್ಟ ಅಭಿಪ್ರಾಯಕ್ಕೆ ಬಂದು ಅವರು ಏನಾದರೂ ಮಾಡಿ ನಮ್ಮನ್ನು ರಕ್ಷಣೆ ಮಾಡಿ ಸರ್ಕಾರವನ್ನು ಕೇಳ್ತಾ ಇದ್ದಾರೆ. ಸರ್ಕಾರವು ಕೂಡ ಮಿಲಿಟರಿ ನಿಯಂತ್ರಣದಲ್ಲಿರುವುದರಿಂದ ತಾನು ನೇರವಾಗಿ ಯಾವುದೇ ರೀತಿಯಾದಂತಹ ಆಶ್ವಾಸನೆಯನ್ನು ಕೊಡೋದ್ರಲ್ಲಿ ವಿಫಲವಾಗಿದೆ. ಉದಾಹರಣೆಗೆ ನಿನ್ನೆ ಕದನ ವಿರಾಮ ಏರ್ಪಡ್ತು 5 ಗಂಟೆಗೆ, ಆದರೆ 7 ಗಂಟೆಗೆ 100 ಪಾಕಿಸ್ತಾನಿ ಡ್ರೋನ್ಗಳು ನಮ್ಮ ದೇಶದ ಅನೇಕ ನಗರಗಳ ಮೇಲೆ ಆಕ್ರಮಣ ಮಾಡಲಿಕ್ಕೆ ಸಿದ್ಧವಾಗಿ ಬಂದವು ಅಂತ ಹೇಳಿದ್ರೆ, ಇವತ್ತು ಮಿಲಿಟರಿ ಆಡಳಿತವನ್ನ ಮೆಚ್ಚಿಸ್ತಕ್ಕಂಥ, ಅದನ್ನ ತಮ್ಮ ಆದೇಶಕ್ಕೆ ಅನುಗುಣವಾಗಿ ಅವರನ್ನ ನಾವು ಕೈಯಲ್ಲಿ ಹಿಡಿತದಲ್ಲಿ ತೆಗೆದುಕೊಳ್ತಕ್ಕಂಥ ಸಾಮರ್ಥ್ಯವನ್ನ ಪಾಕಿಸ್ತಾನದ ರಾಜಕೀಯ ನಾಯಕರು ಕಳೆದುಕೊಂಡಿದ್ದಾರೆ. ಈ ಕಾರಣದಿಂದ ಮಿಲಿಟರಿ ನಾಯಕರು ತಮ್ಮ ಅಧಿಕಾರವನ್ನ ಹೆಚ್ಚು ಬಲಪಡಿಸಿಕೊಳ್ಳಿಕ್ಕೋಸ್ಕರ ಇಂಥ ಸುಳ್ಳು ಸುದ್ದಿಯನ್ನ ಹರಡ್ತಾ ಇದ್ದಾರೆ.
ಸರ್, ತಾವು ಈ ಕದನ ವಿರಾಮದ ಬಗ್ಗೆ ಉಲ್ಲೇಖ ಮಾಡಿದ್ರಿ. ನಿನ್ನೆ ಸುಮಾರು ಮಧ್ಯಾಹ್ನ 3:15 ಸಮಯದಲ್ಲಿ ಪಾಕಿಸ್ತಾನದ ಮಿಲಿಟರಿ ಮಹಾನಿರ್ದೇಶಕರು, ಅಲ್ಲಿನ ಮೇಜರ್ ಜನರಲ್ ಅವರು ನಮ್ಮ ಭಾರತದ ತಮ್ಮ ಸಹವರ್ತಿಯೊಂದಿಗೆ ದೂರವಾಣಿ ಮೂಲಕ ಕರೆ ಮಾಡಿ ಈ ರೀತಿ ಕದನ ವಿರಾಮದ ಬಗ್ಗೆ ಒಂದು ಪ್ರಸ್ತಾವವನ್ನ ಮುಂದಿಡ್ತಾರೆ. ಮತ್ತೆ ನಿನ್ನೆ ಸಂಜೆ 5 ಗಂಟೆಯಿಂದ ಅಧಿಕೃತವಾಗಿ ಕದನ ವಿರಾಮ ಘೋಷಣೆ ಆಗುತ್ತೆ. ಆದ್ರೂ ಕೂಡ ತಾವು ಹೇಳಿದ ಹಾಗೆ ಅದು ಮತ್ತೆ ಉಲ್ಲಂಘನೆಯನ್ನ ಮಾಡ್ತಲೇ ಇದೆ. ಒಟ್ಟಾರೆ ಈ ಕದನ ವಿರಾಮದ ಸಾಧಕ ಬಾಧಕಗಳ ಬಗ್ಗೆ ತಾವೇನು ಹೇಳ್ತೀರಿ?
ನೋಡಿ, ಕದನ ವಿರಾಮವನ್ನ ಪಾಕಿಸ್ತಾನ ಯಾಕೆ ಒಪ್ಕೊಂಡು ಮುಂದೆ ಬಂತು ಅಂತ ಹೇಳಿದ್ರೆ, ಅದಕ್ಕೆ ವಿಶ್ವ ಬ್ಯಾಂಕ್ನಿಂದ 8,500 ಕೋಟಿ ರೂಪಾಯಿಗಳ ಸಾಲದ ಮಂಜೂರಾತಿಯ ಅವಶ್ಯಕತೆ ಇತ್ತು. ಯಾಕಂದ್ರೆ ಅದು ಬಡತನದಲ್ಲಿ ಇವತ್ತು ಬೆಂದು ಹೋಗ್ತಾ ಇದೆ. ಭಾರತ ವಿಧಿಸಿರ್ತಕ್ಕಂಥ ವಾಯು ಪ್ರದೇಶ ನಿರ್ಬಂಧ, ಪಾಕಿಸ್ತಾನದ ಮೂಲಕ ಆಯಾತ ನಿರ್ಯಾತಗಳ ನಿರ್ಬಂಧ, ಅದೇ ರೀತಿಯಲ್ಲಿ ನಮ್ಮಿಂದ ಅಲ್ಲಿ ರಫ್ತಾಗಿರ್ತಕ್ಕಂಥ ಎಲ್ಲ ವಸ್ತುಗಳ ಮೇಲೆ ನಿರ್ಬಂಧ, ಇದನ್ನೆಲ್ಲ ವಿಧಿಸಿರೋದ್ರಿಂದ ಪಾಕಿಸ್ತಾನ ಇವತ್ತು ಆರ್ಥಿಕವಾಗಿ ಅತ್ಯಂತ ಹೀನ ಸ್ಥಿತಿಗಿದೆ. ತನ್ನಲ್ಲಿ ಯಾವ್ಯಾವ ಆರ್ಥಿಕ ಸಂಪನ್ಮೂಲಗಳಿದೆಯೋ ಅಥವಾ ವಿದೇಶಗಳಿಂದ ತರ್ತಕ್ಕಂಥ ಸಾಲ ಇದೆಯೋ ಎಲ್ಲವನ್ನು ಭಯೋತ್ಪಾದನೆಗಾಗಿಯೇ ವಿನಿಯೋಗಿಸಿ ಇವತ್ತು ಪಾಕಿಸ್ತಾನವನ್ನು ಪಾಪರಸ್ಥಾನ ಅನ್ನುವ ರೀತಿಯಲ್ಲಿ ಆಗಿದೆ. ಅಂತಹ ಸಂದರ್ಭದಲ್ಲಿ ಅವರಿಗೆ ಸಾಲ ಮಂಜೂರಾತಿ ಆಗ್ಬೇಕಾದ್ರೆ ಇವತ್ತು ವಿಶ್ವದ ದೊಡ್ಡಣ್ಣ ಅಂತ ಹೇಳಿ ನಾವು ಅಮೆರಿಕವನ್ನು ಕರಿತೇವೆ. ಅಮೆರಿಕದ ಅಧ್ಯಕ್ಷರಾಗಿರ್ತಕ್ಕಂಥ ಡೊನಾಲ್ಡ್ ಟ್ರಂಪ್ ಹೇಳಿದ್ರು, ನಾನು ಸಾಲವನ್ನ ಮಂಜೂರಾತಿ ಮಾಡಲಿಕ್ಕೆ ಬೆಂಬಲಕ್ಕೆ ನಿಲ್ತೇನೆ. ಭಾರತ ಅದನ್ನು ವಿರೋಧಿಸಿದ್ರು, ನೀವು ಸಾಲವನ್ನು ಕೊಡಬೇಡಿ, ಅದನ್ನು ಅವರು ಅಲ್ಲಿಯ ಜನರ ಹಿತಾಕಾಂಕ್ಷೆಗಳಿಗೆ ಉಪಯೋಗಿಸದೆ ಕೇವಲ ಯುದ್ಧಕ್ಕೆ ಉಪಯೋಗಿಸ್ತಾರೆ, ಇದರಿಂದ ಭಯೋತ್ಪಾದನೆಗೆ ಬೆಂಬಲ ಸಿಗುತ್ತೆ, ತುಪ್ಪ ಸುರಿದಂಗೆ ಆಗುತ್ತೆ, ಕೊಡಬೇಡಿ ಅಂತ ಭಾರತ ಹೇಳ್ತು. ಆದ್ರೆ ಅಲ್ಲಿರ್ತಕ್ಕಂಥ ಅಮೆರಿಕದ ದೊಡ್ಡಣ್ಣ ಆತ ಏನ್ ಹೇಳ್ದ, ನೀವು ಒಂದು ವೇಳೆ ಕದನ ವಿರಾಮಕ್ಕೆ ಒಪ್ಪಿದ್ರೆ ನನ್ನ ಒಂದು ಮಧ್ಯಸ್ಥಿಕೆಯಲ್ಲಿ ಈ ರೀತಿಯಂತ ಯುದ್ಧ ವಿರಾಮ ಘೋಷಣೆ ಆದ್ರೆ ನಾನು ನಿಮಗೆ ಬೆಂಬಲ ಮಾಡ್ತೀನಿ, ಸಾಲ ಮಂಜೂರಾತಿಗೆ ಖಾತೆಯನ್ನು ಕೊಡ್ತೇನೆ ಅಂತೇಳಿ ಅಮೆರಿಕ ದೊಡ್ಡಣ್ಣ ಹೇಳಿದ್ರಿಂದ ಈ ಒಂದು ಮಂಡಿಯೂರಿ ಈ ರೀತಿಯಾಗಿ ಪಾಕಿಸ್ತಾನ ಇವತ್ತು ಕದನ ವಿರಾಮಕ್ಕೆ ಒಪ್ಪಿದೆ. ಆದ್ರೆ ಅವರ ನಿಜವಾದ ಗುಣ ಏನು? ಭಯೋತ್ಪಾದನೆ, ಕೋಮು ದ್ವೇಷವನ್ನು ಹರಡ್ತಕ್ಕಂಥದ್ದು. ಆ ಹುಟ್ಟುಗುಣ ಅಂತಕ್ಕಂಥದ್ದು ಸುಟ್ಟರು ಹೋಗೋದಿಲ್ಲ ಅಂತೀವಿ. ಪಾಕಿಸ್ತಾನ ಇವತ್ತು ಬದುಕಿರ್ತಕ್ಕಂಥದ್ದೇ ಭಾರತದ ಮೇಲೆ ದ್ವೇಷ ಕಾರ್ತ ಕಾಶ್ಮೀರದ ವಿಷಯವನ್ನೇ ಅಸ್ತ್ರವಾಗಿ ಇಟ್ಟುಕೊಂಡು ತನ್ನ ವಿರುದ್ಧ ಅಲ್ಲಿ ಬಲೂಚಿಸ್ತಾನದಲ್ಲಿ ದಂಗೆ ಹೇಳ್ತಾ ಇದ್ದಾರೆ ಜನ. ಸಿಂಧ್ ಪ್ರಾಂತ ನಾನು ಬೇರೆ ಆಗಬೇಕು ಅಂತ ಹೊರಟಿದೆ. ಅದೇ ರೀತಿಯಲ್ಲಿ ಆಜಾದ್ ಕಾಶ್ಮೀರದಲ್ಲೂ ಕೂಡ ಪಾಕಿಸ್ತಾನದ ಆಡಳಿತ ವಿರುದ್ಧ ಅಸಮ್ಮತಿ ಇದೆ. ಇಂತಹ ಸಂದರ್ಭಗಳಲ್ಲಿ ಇವುಗಳನ್ನೆಲ್ಲ ಮೆಟ್ಟಿ ಹಾಕಬೇಕು ನಾನು ಅಂತಕ್ಕಂಥ ಒಂದು ಉದ್ದೇಶದಿಂದ ಪಾಕಿಸ್ತಾನದ ಆಡಳಿತ ಏನ್ ಮಾಡ್ತಾ ಇದೆ ಅಂದ್ರೆ, ಭಾರತ ದೇಶವನ್ನೇ ಪ್ರಧಾನ ಅಸ್ತ್ರವಾಗಿ ಇಟ್ಟುಕೊಂಡು ಅವ್ರನ್ನೆಲ್ಲ ನಾನು ಹುಟ್ಟಡಗಿಸಬಹುದು ಅಂತ ಹೇಳಿ ಆ ದ್ವೇಷವನ್ನೇ ಉಸಿರಾಡ್ತಾ ಬದುಕ್ತಾ ಇದೆ. ಆ ಕಾರಣದಿಂದಲೇ ಪಾಕಿಸ್ತಾನ ಇವತ್ತು ಭಾರತದ ಮೇಲೆ ಪದೇ ಪದೇ ದಾಳಿ ಮಾಡಿಸ್ತಾ ಇದೆ. ಇವತ್ತು ಕದನ ವಿರಾಮ ಆಯಿತು, ನಾವು ಸಂಪೂರ್ಣವಾಗಿ ಕ್ಷೇಮ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಪಾಕಿಸ್ತಾನ ತಾವಾಗ್ಲೇ ಇವಾಗಲೇ ಹೇಳಿರುವಂತೆ ಸುಳ್ಳೇ ಅದರ ದೇವರು. ಪಾಕಿಸ್ತಾನ ಪುನಃ ದಾಳಿ ಮಾಡ್ತದೆ. ಈ ಒಂದು ಗಡಿಗಳಲ್ಲಿ ಯಾವತ್ತೂ ಕೂಡ ಶೆಲ್ ದಾಳಿಯನ್ನ ಮಾಡ್ತಾ ಇರ್ತದೆ. ನಮ್ಮ ಎರಡು ನಾಗರಿಕರು ಸತ್ರು. ಈ ರೀತಿಯಲ್ಲಿ ಪಾಕಿಸ್ತಾನ ಅಂತಕ್ಕಂಥದ್ದು ನಿರಂತರವಾಗಿ ದಾಳಿ ಮಾಡ್ತಾನೆ ಇರ್ತದೆ. ಅದನ್ನು ನಂಬುವಂತಹದ್ದು ನಾವು ಸಾಧ್ಯವಿಲ್ಲ. ಆದ್ರೂ ಕೂಡ ಭಾರತ ಇದಕ್ಕೆ ಯಾಕೆ ಒಪ್ತು ಅಂತ ಹೇಳಿದ್ರೆ, ಭಾರತ ಸ್ಪಷ್ಟವಾಗಿ ಒಂದು ಎಚ್ಚರಿಕೆಯನ್ನು ಕೊಟ್ಟಿದೆ. ಇನ್ನು ಮುಂದೆ ಭಯೋತ್ಪಾದನೆಯ ದಾಳಿ ಏನಾದ್ರೂ ನಡೆದ್ರೆ ನಾವು ಇದನ್ನ ಯುದ್ಧ ಅಂತಲೇ ಪರಿಗಣಿಸ್ತೀವಿ ಮತ್ತು ನಿಮ್ಮ ಮೇಲೆ ದಾಳಿ ಮಾಡತಕ್ಕಂಥ ನಮ್ಮ ಹಕ್ಕನ್ನ ಯಾವತ್ತೂ ಕೂಡ ಚಲಾಯಿಸ್ತಕ್ಕಂಥದ್ದನ್ನು ಉಳಿಸ್ಕೊಂಡಿದ್ದೀವಿ ಅಂತ. ಅದಲ್ಲದೆ ಇವಾಗಲೇ ನಾವು 1960ರಲ್ಲಿ ಜವಾಹರ್ಲಾಲ್ ನೆಹರು ಮತ್ತು ಅಯೂಬ್ ಖಾನ್ ನಡುವೆ ಸಿಂಧು ನದಿಯ ಒಪ್ಪಂದ ಆಗಿತ್ತು. ಅದನ್ನು ಅಮಾನತಿನಲ್ಲಿಟ್ಟಿದ್ದೇವೆ, ವೀಸಾ ರದ್ದು ಮಾಡಿದ್ದೇವೆ, ವಾಯು ಪ್ರದೇಶ ನಿರ್ಬಂಧ ಮಾಡಿದ್ದೇವೆ, ಪಾಕಿಸ್ತಾನದ ಮೂಲಕ ಆಯಾತ ನಿರ್ಯಾತಗಳ ನಿರ್ಬಂಧ ಆಗಿದೆ, ಡಿಜಿಟಲ್ ಮತ್ತು ಸಾಮಾಜಿಕ ಮಾಧ್ಯಮಗಳಿಗೆ ನಿರ್ಬಂಧ ಆಗಿದೆ, ಅಂಚೆ ಪಾರ್ಸಲ್ ಮತ್ತು ಅಂಚೆ ವ್ಯವಹಾರಗಳ ನಿರ್ಬಂಧ ಆಗಿದೆ, ಪಾಕಿಸ್ತಾನದೊಂದಿಗೆ ಸಂಪೂರ್ಣ ವ್ಯವಹಾರದ ನಿರ್ಬಂಧ ಆಗಿದೆ, ಅಟ್ಟಾರಿ ವಾಘಾ ಬಾರ್ಡರ್ ಅದರ ಒಂದು ಗಡಿ ಪ್ರದೇಶದಲ್ಲಿಯೂ ಕೂಡ ರಸ್ತೆಯನ್ನು ಬಂದ್ ಮಾಡಲಾಗಿದೆ. ಇಂಥ ಎಲ್ಲ ಕ್ರಮಗಳನ್ನ ಭಾರತ ಇವಾಗಲೂ ಕೂಡ ಅನುಸರಿಸ್ತದೆ. ಕದನ ವಿರಾಮ ಆದ ಮಾತ್ರಕ್ಕೆ ಈ ಅಮಾನತಾಗಿರ್ತಕ್ಕಂಥ ಸಿಂಧೂ ನದಿಯ ಹಂಚಿಕೆಯ ವಿಚಾರವಾಗಲಿ, ಈ ವಿಧಿಸಿರ್ತಕ್ಕಂಥ ಈ ಅಷ್ಟ ದಿಗ್ಬಂಧಗಳಾಗಲಿ, ಅವುಗಳಲ್ಲಿ ನಿವೃತ್ತಿ ಇಲ್ಲ. ಅದನ್ನು ಭಾರತ ಮುಂದುವರಿಸುತ್ತೆ ಮತ್ತು ತನ್ನ ಈ ಒತ್ತಡ ಅಂತಕ್ಕಂಥದ್ದು ರಾಜತಾಂತ್ರಿಕ ಒತ್ತಡದ ಮುಖಾಂತರ ಪಾಕಿಸ್ತಾನ ಮೇಲೆ ಯಾವ ಒತ್ತಡವನ್ನು ಹೇರಬೇಕು ಅದನ್ನು ಮುಂದುವರಿಸುತ್ತೆ. ವಿಶ್ವದ ಎಲ್ಲ ಪ್ರಮುಖ ರಾಷ್ಟ್ರಗಳ ವಿಶ್ವಾಸವನ್ನು ಗಳಿಸಿಕೊಂಡು ಆ ಮೂಲಕ ಪಾಕಿಸ್ತಾನವನ್ನ ಮಣಿಸ್ಲಿಕ್ಕೆ ಭಾರತ ಸಿದ್ಧವಿದೆ. ಈ ಎಲ್ಲ ಒಂದು ಹಕ್ಕುಗಳನ್ನು ಕಾಯ್ದಿರಿಸಿಕೊಂಡೇ ಭಾರತ ಏನಾದರೂ ಪುನಃ ಭಯೋತ್ಪಾದನೆ ದಾಳಿ ನಡೆಸಿದ್ರೆ ಪುನಃ ನಿಮ್ಮ ಮೇಲೆ ದಾಳಿ ಮಾಡ್ತೇವೆ ಅಂತಕ್ಕಂಥ ಹಕ್ಕನ್ನು ಉಳಿಸಿಕೊಂಡೇ ಈ ಕದನ ವಿರಾಮಕ್ಕೆ ಒಪ್ಪಿಗೆ ಕೊಟ್ಟಿದೆ. ಆದ್ರಿಂದ ಇದು ಪಾಕಿಸ್ತಾನದ ಶರಣಾಗತಿಯೇ ಹೊರತು ಭಾರತ ತನ್ನ ಹಕ್ಕನ್ನು ಕಾಯ್ದುಕೊಂಡು ತನ್ನ ಪ್ರಾಬಲ್ಯವನ್ನು ಮೆರೆತಕ್ಕಂಥ ಮತ್ತೊಂದು ಒಳ್ಳೆಯ ಅವಕಾಶ. ಯಾಕಂದ್ರೆ ವಿಶ್ವದ ದೊಡ್ಡಣ್ಣ ಹೇಳಿದ ಮಾತಿಗೆ ಭಾರತ ಬೆಲೆ ಕೊಡಬೇಕು. ಕೊಟ್ಟಾಗಲೂ ಪುನಃ ಅವರು ಕಿತಾಪತಿ ಮಾಡಿದ್ರೆ ಪುನಃ ಅವರನ್ನು ಹುಟ್ಟಡಿಸ್ಲಿಕ್ಕೆ ನಮಗೆ ಇಮ್ಮಡಿಯ ಬಲ ಬರ್ತದೆ. ಅದಕ್ಕೋಸ್ಕರ ಈ ಕದನ ವಿರಾಮವನ್ನು ಭಾರತವು ಕೂಡ ಒಪ್ಪಿಕೊಂಡಿದೆ.
ಮತ್ತೆ ಈ ಕದನ ವಿರಾಮದ ಬಗ್ಗೆ ಬೇರೆ ಬೇರೆ ವೇದಿಕೆಗಳಲ್ಲಿ ತುಂಬಾ ಚರ್ಚೆಗಳು ಆಗ್ತಾ ಇದ್ದಾವೆ.
ಹೌದು
ಅಂದ್ರೆ ಇದು ಭಾರತಕ್ಕೆ ಯಾವ ರೀತಿ ಅನುಕೂಲ, ಮತ್ತೆ ಈ ಕದನ ವಿರಾಮವನ್ನು ಒಪ್ಕೊಳ್ಬೇಕಿತ್ತ ಅಥವಾ ಇನ್ನು ಮುಂದುವರಿಸಬಹುದಾಗಿತ್ತ ಅನ್ನೋದ್ರ ಬಗ್ಗೆ ತಾವು ಕೆಲವು ಅಂಶಗಳನ್ನ ಈಗಾಗಲೇ ಹೇಳಿದಿರಿ.
ಹೌದು,
ಇದು ಹೇಗೆ ಭಾರತಕ್ಕೆ ಅನುಕೂಲ ಆಗುತ್ತೆ ಮತ್ತೆ ಹೇಗೆ ಭಾರತ ತನ್ನ ಹಕ್ಕನ್ನ ಉಳಿಸಿಕೊಂಡೇ ಈ ಒಂದು ಒಪ್ಪಂದಕ್ಕೆ ಒಪ್ಕೊಂಡಿದೆ ಅಂತ.
ಕಾಯ್ದಿರಿಸಿಕೊಂಡಿದೆ. ಹೌದು.
ಮತ್ತೆ ಈ ಬಗ್ಗೆ ಇನ್ನಷ್ಟು ತಾವು ವಿವರ ಕೊಡಬಹುದಾ ಅಂತ?
ನೋಡಿ, ಕದನ ವಿರಾಮವನ್ನ ನಾವು ಯಾವಾಗಲೂ ಕೂಡ ಯಾವುದಾದ್ರೂ ದೊಡ್ಡ ರಾಷ್ಟ್ರಗಳು ಅಥವಾ ವಿದೇಶಿ ರಾಷ್ಟ್ರಗಳು ಹೇಳಿದಾಗ ಒಪ್ಕೊಳ್ಳೇಬೇಕು. ಯಾಕಂದ್ರೆ ಯುದ್ಧವನ್ನ ಮುಂದುವರಿಸ್ತಕ್ಕಂಥದ್ದು, ಜಗಳ, ಯುದ್ಧ ಅಥವಾ ತಂಟೆ ತಕರಾರುಗಳಿಂದ ಯಾರಿಗೂ ಕೂಡ ಅನುಕೂಲ ಇಲ್ಲ. ಅದಕ್ಕೂ ಕೂಡ ಆರ್ಥಿಕವಾಗಿ ಹಣದ ಅಪವ್ಯಯ ಆಗ್ತದೆ. ಯುದ್ಧ ಅಂತೇಳಿದ್ರೆ ಯಾವಾಗಲೂ ಕೂಡ ಎರಡು ರಾಷ್ಟ್ರಗಳಲ್ಲಿ ನಡೀತಕ್ಕಂಥ ಸಂಘರ್ಷದಿಂದ ಅದರಿಂದ ಆರ್ಥಿಕವಾಗಿ ನಷ್ಟ ಆಗ್ತದೆ, ಅನೇಕ ದುಷ್ಪರಿಣಾಮಗಳಾಗ್ತದೆ. ಅದು ನಿಜಕ್ಕೂ ಕೂಡ ಯಾರಿಗೂ ಒಳ್ಳೆಯದಲ್ಲ. ಯಾಕಂದ್ರೆ ಶಾಂತಿಯ ಸಹಬಾಳ್ವೆ ಅಂತಕ್ಕಂಥದ್ದೇ ಮಾನವನ ಬದುಕಿನ ಉದ್ದೇಶ. ಆದ್ರಿಂದ ಭಾರತ ನಿಜವಾಗಿಯೂ ಕೂಡ ಸಹಜವಾಗಿಯೂ ಅದು ಶಾಂತಿಪ್ರಿಯ ರಾಷ್ಟ್ರವಾಗಿರೋದ್ರಿಂದ ಈ ಒಂದು ಕದನ ವಿರಾಮಕ್ಕೆ ಒಪ್ಪಿದೆ. ಭಾರತ ಇವತ್ತು $3 ಟ್ರಿಲಿಯನ್ ಆರ್ಥಿಕತೆಯಿಂದ $5 ಟ್ರಿಲಿಯನ್ ಆರ್ಥಿಕತೆಯತ್ತ ದಾಪುಗಾಲು ಹಾಕ್ತಾ ಇರ್ತಕ್ಕಂಥ ನಾವು ನೋಡಬಹುದು. ಇಂತಹ ಸಂದರ್ಭದಲ್ಲಿ ಇವತ್ತು ಭಾರತ ಅಂತಕ್ಕಂಥದ್ದು 5ನೇ ಪ್ರಮುಖ ಆರ್ಥಿಕ ರಾಷ್ಟ್ರವಾಗಿ ಈ ವಿಶ್ವದಲ್ಲಿ ಹೊರಹೊಮ್ಮಿರ್ತಕ್ಕಂಥದ್ದನ್ನು ಕೂಡ ನೋಡಬಹುದು. ಅದು ಈಗ 3ನೇ ಸ್ಥಾನಕ್ಕೆ ಏರ್ಬೇಕಾಗಿದೆ. ಇಂತಹ ಸಂದರ್ಭದಲ್ಲಿ ಅನಾವಶ್ಯಕವಾದಂತಹ ಯುದ್ಧ ವ್ಯವಹಾರಗಳಲ್ಲಿ ತೊಡಗಿಸಿಕೊಂಡು ನಮ್ಮ ಆರ್ಥಿಕ ಸಂಪನ್ಮೂಲಗಳನ್ನ ಈ ರೀತಿಯಲ್ಲಿ ದುರುಪಯೋಗ ಮಾಡ್ತಕ್ಕಂಥದ್ದು ಕೂಡ ಭಾರತಕ್ಕೆ ಇಷ್ಟ ಇಲ್ಲ. ಆದ್ರಿಂದ ಭಾರತ ಸಹಜವಾಗಿಯೇ ಶಾಂತಿ ಸ್ನೇಹವನ್ನು ಬಯಸ್ತಕ್ಕಂಥ ರಾಷ್ಟ್ರವಾದ್ರಿಂದ ಈ ವಿದೇಶಿಯ ಎಲ್ಲ ರಾಷ್ಟ್ರಗಳ ಒಂದು ವಿಶ್ವಾಸವನ್ನ ಗಳಿಸಿಕೊಂಡಿರೋದ್ರಿಂದ ಅಮೆರಿಕದ ಅಂತಹ ದೊಡ್ಡಣ್ಣನ ಮಾತಿಗೆ ಬೆಲೆ ಕೊಟ್ಟು ಇವತ್ತು ಕದನ ವಿರಾಮಕ್ಕೆ ಒಪ್ಪಿಕೊಂಡಿದೆ. ಆದರೆ ಇಂತಹ ಕದನ ವಿರಾಮವನ್ನ ಉಲ್ಲಂಘಿಸುವಂತ ಪ್ರಶ್ನೆಯನ್ನೇನಾದ್ರೂ ಪುನಃ ಪುನಃ ಪಾಕಿಸ್ತಾನ ಮಾಡಿದ್ರೆ ಅದಕ್ಕೆ ತಕ್ಕ ಪಾಠವನ್ನು ಕಲಿಸ್ತಕ್ಕಂಥ ಹಕ್ಕನ್ನು ಕೂಡ ಭಾರತ ಕಾಯ್ದಿರಿಸಿಕೊಂಡಿದೆ. ನಮಗೇನು ಅನಿಸ್ತದೆ ಅಂತ ಹೇಳಿದ್ರೆ, ಇವತ್ತು ಭಾರತ ಪೂರ್ಣ ಪ್ರಮಾಣದಲ್ಲಿ ದಾಳಿ ಮಾಡಬೇಕಿತ್ತು, ಪಾಕ್ ಆಕ್ರಮಿತ ಕಾಶ್ಮೀರವನ್ನ ನಮ್ಮ ವಶಕ್ಕೆ ಪಡಿಬೇಕಿತ್ತು, ಅಥವಾ ಪಾಕಿಸ್ತಾನವನ್ನು ಭೂಪಟದಿಂದಲೇ ಅಳಿಸಬೇಕು ಅನ್ನುವಂಥ ಆಕ್ರೋಶಕ್ಕೂ ಯಾರು ಇವತ್ತು ಸಿಂಧೂರವನ್ನ ಕಳೆದುಕೊಂಡಿದ್ದಾರೋ ಆ ಹೆಣ್ಣು ಮಕ್ಕಳ ಬಯಕೆ ಆಗಿರ್ತಕ್ಕಂಥದ್ದು ನಾವು ನೋಡಬಹುದು. ಆದರೆ ಇದೆಲ್ಲ ಅಷ್ಟು ಸುಲಭದ ಮಾತಲ್ಲ. ಯಾಕಂತ ಹೇಳಿದ್ರೆ ನಾವು ಒಂದು ವಿಶ್ವದಲ್ಲಿ ಒಟ್ಟಾಗಿ ಸಹಬಾಳ್ವೆಯನ್ನು ನಡೆಸ್ತಕ್ಕಂಥ ತತ್ವಕ್ಕೆ ಬದ್ಧರಾದವರು. ಅಂತ ಸಮಯದಲ್ಲಿ ನಾವು ಶಾಂತಿಯುತ ಸಹಬಾಳ್ವೆಯ ಜೊತೆಗೆ ನಮ್ಮ ಏನು ಹಕ್ಕಿದೆ, ನಮ್ಮ ಒಂದು ನಾಗರಿಕ ಸಂರಕ್ಷಣೆಯ ವಿಷಯ ಏನಿದೆ, ಹಾಗೆ ನಮ್ಮ ಗಡಿಗಳನ್ನು ರಕ್ಷಣೆ ಮಾಡ್ತಕ್ಕಂಥ ವಿಷಯ ಏನಿದೆ, ಅದರಲ್ಲಿ ನಾವು ಸಂಪೂರ್ಣವಾಗಿ ಎಚ್ಚರಿಕೆಯಿಂದ ಮತ್ತು ನಮ್ಮ ವಿರುದ್ಧ ಯಾರೇ ಈ ರೀತಿಯಾದ ಆಕ್ರಮಣ ಮಾಡಿದ್ರೆ ಅವರನ್ನ ಸಂಪೂರ್ಣವಾಗಿ ಹಿಮ್ಮೆಟ್ಟಿಸ್ತಕ್ಕಂಥ ಹಕ್ಕನ್ನ ಹೊಂದಿದ್ದೇವೆ. ಇದನ್ನು ಎಲ್ಲ ವಿಶ್ವದ ರಾಷ್ಟ್ರಗಳಿಗೂ ನಾವು ಮನದಟ್ಟು ಮಾಡಿಕೊಂಡಿದ್ದೇವೆ. ಅವರೆಲ್ಲರೂ ಒಪ್ಪಿದ್ದಾರೆ, ಭಾರತ ಎಂದೂ ಕೂಡ ಬೇರೆ ಯಾವುದೇ ರಾಷ್ಟ್ರದ ಮೇಲೆ ಆಕ್ರಮಣ ಮಾಡಿಲ್ಲ. ಆದರೆ ಭಾರತ ಇವತ್ತು ತನ್ನ ಮೇಲೆ ನಡೀತಾ ಇರ್ತಕ್ಕಂಥ ಭಯೋತ್ಪಾದನೆಯ ದಾಳಿಯಿಂದ ರಕ್ಷಣೆ ಮಾಡ್ತಕ್ಕಂಥ ಹಕ್ಕನ್ನು ಪಡೆದಿದೆ ಅನ್ನುವುದನ್ನು ಇಡೀ ವಿಶ್ವ ಗುರುತಿಸಿದೆ.
ಭಾರತದ ಈ ಕಾರ್ಯಕ್ಕೆ ಭೇಷ್ ಅಂತ ಹೇಳಿ ಎಲ್ಲರೂ ಕೂಡ ಕೊಂಡಾಡಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಸಿಂಧೂರವನ್ನು ಕಳೆದುಕೊಂಡ ಹೆಣ್ಮಕ್ಳು ಕೂಡ ಇಂಥ ಒಳ್ಳೆಯ ಕಾರ್ಯ ಆಗ್ತಾ ಇದೆ ಅಂತೇಳಿ ಸಂತೋಷ ಪಟ್ಟಿದ್ದಾರೆ. ಇಡೀ ಭಾರತ ಹೆಮ್ಮೆ ಪಡ್ತಾ ಇದೆ. ಆದರೆ ಇದೇ ಯುದ್ಧವನ್ನ ನಾವು ಪೂರ್ಣ ಪ್ರಮಾಣದಲ್ಲಿ ಮುಂದುವರಿಸ್ತಾ ಹೋದ್ರೆ ಇವತ್ತು ಯುಕ್ರೇನ್ ರಷ್ಯಾದ ಯುದ್ಧದ ಗತಿ ಏನಾಯಿತು? ಆ ರೀತಿಯಲ್ಲಿ ಯುದ್ಧ ನಿರಂತರವಾಗಿ ನಡೀತಾ ಇರ್ತದೆ. ಇದರಿಂದ ಯಾರಿಗೂ ಲಾಭ ಇಲ್ಲ. ಬರೇ ಯುದ್ಧಗಳನ್ನ ಮಾಡಿ ಶಸ್ತ್ರಾಸ್ತ್ರಗಳಿಗೆ ಹಣವನ್ನು ವೆಚ್ಚ ಮಾಡಿ ಜನರ ಕಲ್ಯಾಣಕ್ಕೆ ಬಳಸಬಹುದಾದ ದುಡ್ಡನ್ನ ನಾವು ವ್ಯರ್ಥ ಮಾಡಿದಂತಹ ಒಂದು ಪಾಪಕ್ಕೆ ಗುರಿ ಆಗ್ತೀವಿ. ಆ ಕಾರಣದಿಂದ ಭಾರತ ಇದನ್ನು ಒಪ್ಪಿಕೊಂಡಿದೆ. ಒಪ್ಪಿಕೊಂಡಿದೆ ಅಂದ ಮಾತ್ರಕ್ಕೆ ಇದು ಭಾರತದ ಶರಣಾಗತಿಯಲ್ಲ. ಭಾರತ ಹಿಂದೆ ಏನು ನಮ್ಮ ಒಂದು ರಾಜಕೀಯ ಇಚ್ಛಾಶಕ್ತಿಯನ್ನು ವ್ಯಕ್ತಪಡಿಸಿದೆ, ಸುಮ್ಮನೆ ಎಲ್ಲ ದಾಳಿಗಳನ್ನು ಸಹಿಸಿಕೊಂಡು ಮೌನವಾಗಿತ್ತು, ಅಂತಹ ಕಾಲ ಹೋಗಿದೆ. ವಿಶ್ವದಲ್ಲಿ ಇವತ್ತು ಅದು ಚೀನಾ ಇರಲಿ ಅಥವಾ ಅಮೆರಿಕದ ಒಂದು ಬೆಂಬಲಿತ ರಾಷ್ಟ್ರದ ವಿಚಾರಗಳೇ ಇರಲಿ, ಭಾರತ ಅವರೆಲ್ಲರನ್ನೂ ಕೂಡ ಹಿಮ್ಮೆಟ್ಟಿಸಬಲ್ಲಂತ ಸಾಮರ್ಥ್ಯವನ್ನು ಇವತ್ತು ಪಡೆದಿದೆ ಎನ್ನುವುದನ್ನ ಜಗತ್ತಿಗೆ ತೋರಿಸಿಕೊಟ್ಟಿದೆ. ಇದರಿಂದ ಭಾರತ ಮೇಲೆ ಆಕ್ರಮಣ ಮಾಡ್ತಕ್ಕಂಥ ಯಾವುದೇ ರಾಷ್ಟ್ರ ಆಗಲಿ ಹಿಂದು ಮುಂದೆ ಯೋಚನೆ ಮಾಡಬೇಕಾಗಿದೆ. ಉದಾಹರಣೆಗೆ ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ಬಾಂಗ್ಲಾದೇಶ, ಅದಾಗಲೇ ನಿಮ್ಮ 7 ರಾಜ್ಯಗಳ ಸಂಪರ್ಕ ನಮ್ಮ ಮುಖಾಂತರನೇ ಆಗಬೇಕು, ಅದನ್ನೆಲ್ಲ ಕಡಿದು ಹಾಕ್ತೀನಿ ಅಂತ ಭಾರೀ ರೀತಿಯಾದಂಥ ಆರ್ಭಟವನ್ನ ಮಾಡ್ತಿತ್ತು. ಅದಕ್ಕೂ ಇವತ್ತು ಭಯ ಆವರಿಸಿರ್ತಕ್ಕಂಥದ್ದು ನೋಡ್ಬೋದು. ಈ ರೀತಿಯಲ್ಲಿ ಇಡೀ ವಿಶ್ವಕ್ಕೆ ನಾನು ಸಮರ್ಥಶಾಲಿ ರಾಷ್ಟ್ರ, ತನ್ನ ತಂಟೆಗೆ ಬಂದ್ರೆ ನಾನು ಬಿಡೋದಿಲ್ಲ, ಅದೇ ರೀತಿಯಲ್ಲಿ ಅನ್ಯರಿಗೆ ಯಾವುದೇ ಕಾರಣದಿಂದ ನಾವು ಹಾನಿಯನ್ನು ಮಾಡೋದಿಲ್ಲ, ಎಲ್ಲ ರಾಷ್ಟ್ರಗಳ ಅದರಲ್ಲೂ ಕೂಡ ನೆರೆಹೊರೆ ರಾಷ್ಟ್ರಗಳ ಅನೇಕ ಸಂಕಷ್ಟ ಕಾಲದಲ್ಲಿ ನಾವು ನೆರವಿಗೆ ಬರ್ತೇವೆ ಅನ್ನುವಂಥ ಸಂದೇಶವನ್ನ ಕೊಡ್ತಾ ಇರೋದನ್ನ ನಾವು ನೋಡಿದಾಗ ಈ ಒಂದು ಸಂಘರ್ಷದ ಸಮಯದಲ್ಲಿ ನಾವು ಕದನ ವಿರಾಮಕ್ಕೆ ಒಪ್ಪಿಕೊಂಡಿರ್ತಕ್ಕಂಥದ್ದು ಸಹಜವೇ ಆಗಿದೆ. ಇದು ನಮ್ಮ ಪರಂಪರಾಗತವಾಗಿರ್ತಕ್ಕಂಥ ಸಂಸ್ಕೃತಿಯ ಮತ್ತು ನಮ್ಮ ಅನೇಕ ವಿಚಾರಧಾರೆಗಳ ಒಂದು ಫಲಶ್ರುತಿಯೇ ಆಗಿದೆ ಅಂತೇಳಿ ನಾವು ಹೇಳ್ಬೋದು.
ತಾವು ಆಕ್ಟ್ ಆಫ್ ವಾರ್ ಬಗ್ಗೆ ಆಗ್ಲೇ ಪ್ರಸ್ತಾಪ ಮಾಡಿದ್ರಿ. ನಿನ್ನೆ ಕೇಂದ್ರ ಸರ್ಕಾರ ಒಂದು ಮಹತ್ವದ ತೀರ್ಮಾನ ತಗೊಂಡಿದೆ. ಇನ್ನು ಮುಂದೆ ದೇಶದಲ್ಲಿ ಯಾವುದೇ ಭಯೋತ್ಪಾದನಾ ಚಟುವಟಿಕೆ ನಡೆದರೆ ಅದನ್ನ ರಾಷ್ಟ್ರದ ವಿರುದ್ಧದ ಯುದ್ಧ ಅಂತಾನೆ ಪರಿಗಣಿಸ್ತೀವಿ, ಮತ್ತೆ ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನ ಕೂಡಲೇ ಕೊಡ್ತೀವಿ ಅನ್ನುವ ಒಂದು ಮಹತ್ವದ ನಿರ್ಧಾರ ಅದು. ಈ ಒಂದು ತೀರ್ಮಾನ ಭವಿಷ್ಯದಲ್ಲಿ ನಮ್ಮ ರಾಷ್ಟ್ರವನ್ನ ಮತ್ತಷ್ಟು ಸದೃಢಗೊಳಿಸೋದಕ್ಕೆ ಹಾಗೂ ಈ ಭಯೋತ್ಪಾದನಾ ಚಟುವಟಿಕೆಗಳನ್ನ ನಿರ್ಮೂಲನ ಮಾಡೋದಕ್ಕೆ ಯಾವ ರೀತಿ ಸಹಾಯ ಆಗುತ್ತೆ ಅಂತ ತಾವು ಹೇಳ್ತೀರಿ?
ನೋಡಿ, ಯಾವಾಗಲೂ ಕೂಡ ವೈರಿ ಉಪಟಳವನ್ನ ಭಯೋತ್ಪಾದನೆಯನ್ನ ನಡೆಸ್ತಾ ಇದ್ರೆ ನಾವು ಅವ್ರನ್ನಷ್ಟೇ ತಡೆಗಟ್ಟಿ ಕೇವಲ ಟೆಂಪರರಿ ರಿಲೀಫ್ ಅಂತೀವಿ, ತಾತ್ಕಾಲಿಕ ಉಪಶಮನದ ಮಾರ್ಗಗಳನ್ನು ಅನುಸರಿಸ್ತಕ್ಕಂಥದ್ದು, ಭಯೋತ್ಪಾದಕರನ್ನ ಕೊಂದು ಹಾಕ್ತಕ್ಕಂಥದ್ದು, ಆಮೇಲೆ ಮೌನವಾಗಿರ್ತಕ್ಕಂಥದ್ದು, ಈ ರೀತಿಯಾದಂಥ ಕಾರ್ಯಗಳನ್ನು ಮಾಡ್ತಾ ಇದ್ದಾಗ ಮತ್ತು ನಮ್ಮ ಕದನ ವಿರಾಮ ರೇಖೆಯನ್ನು ನಾವು ಉಲ್ಲಂಘಿಸಬಾರದು, ನಾವು ಭಾರಿ ಶಾಂತಿಯನ್ನು ಅನುಸರಿಸುವವರು ಅಂತೇಳಿ ಕೈ ಕೊಟ್ಕೊಂಡು ಕೊಡ್ತಕ್ಕಂಥದ್ದು, ಇದು ಯಾವುದೇ ಶತ್ರು ರಾಷ್ಟ್ರಕ್ಕೆ ಇವರೇನೂ ಮಾಡೋದಿಲ್ಲ, ನಾವೇನ್ ಬೇಕಾದರೂ ಮಾಡಬಹುದು, ಸುಮ್ಮನೆ ಸಹಿಸ್ಕೊಂಡಿರ್ತಾರೆ ಅನ್ನುವಂಥ ಒಂದು ಮನೋಭಾವಕ್ಕೆ ಕಾರಣವಾಗುತ್ತದೆ. ಆದರೆ ಈಗ ಪ್ರಧಾನಮಂತ್ರಿಯವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ಮುಂದೆಂದಾದರೂ ಇಂತಹ ಭಯೋತ್ಪಾದನಾ ದಾಳಿಗಳು ನಡೆದಲ್ಲಿ ಅದು ನಮ್ಮ ದೇಶದ ಮೇಲೆ ಸಾರಿದ ಯುದ್ಧ ಅಂತಲೇ ನಾವು ಘೋಷಣೆ ಮಾಡ್ತೇವೆ, ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನು ನೀಡ್ತೇವೆ ಅಂತ ಹೇಳ್ತಿದ್ರು. ಇದೆಲ್ಲ ಮೊದಲು ಭಾರತ ಈ ರೀತಿ ಹೇಳಿಕೆಗಳನ್ನು ಕೊಟ್ಟಾಗ ಪಾಕಿಸ್ತಾನ ಏನ್ ಮಾಡ್ತಿತ್ತು ಅಂದ್ರೆ, ಬರೀ ಹೇಳಿಕೆ ಕೊಡ್ತಾರೆ ಬಿಡು, ಏನೂ ಮಾಡೋದಿಲ್ಲ ಅಂತಿತ್ತು. ಈಗ ಅವರಿಗೆ ಅನುಭವ ಆಗಿದೆ, ತಮ್ಮ ವಾಯುನೆಲೆಗಳ ಮೇಲೆ, ತಮ್ಮ ಅನೇಕ ಪ್ರಮುಖ ನಗರಗಳ ಮೇಲೆ, ಅವರ ರಡಾರ್ ಸಿಸ್ಟಮ್ ಇರಬಹುದು, ಆ ನೆಲೆಗಳ ಮೇಲೆ ಈ ನಿರಂತರವಾಗಿ ದಾಳಿ ನಡೆಸಿ ಅವುಗಳನ್ನು ಸಂಪೂರ್ಣವಾಗಿ ಧ್ವಂಸಗೊಳಿಸ್ತಾ ಇರ್ತಕ್ಕಂಥ ಭಾರತವನ್ನು ಕಂಡು ಇವತ್ತು ಪಾಕಿಸ್ತಾನ ನಡುಗಿದೆ.
ಭಯೋತ್ಪಾದನಾ ನೆಲೆಗಳ ಮೇಲೆ.
ಅದಕ್ಕೆ ಅರ್ಥವಾಗಿದೆ, ನಾವು ಮುಂದೆ ಈ ರೀತಿಯಾದಂಥ ಭಯೋತ್ಪಾದನೆಗಳನ್ನು ನಡೆಸಿದ್ರೆ ಭಾರತ ಪುನಃ ನಮ್ಮ ಮೇಲೆ ಆಕ್ರಮಣ ಮಾಡುತ್ತೆ, ನಮ್ಮ ಎದೆಯ ಮೇಲೆ ಬಂದು ಅವರು ಶೆಲ್ ದಾಳಿಯನ್ನು ನಡೆಸೋದಲ್ಲ, ಕ್ಷಿಪಣಿ ದಾಳಿಯನ್ನು ನಡೆಸಿ ಅದರ ಸಂಹಾರ ಮಾಡ್ತಾರೆ ಅಂತಕ್ಕಂಥ ಭಯ ಅವರಿಗೆ ಉಂಟಾಗಿದೆ. ಈ ಕಾರಣದಿಂದ ಭವಿಷ್ಯದಲ್ಲಿ ಯಾರೇ ಭಯೋತ್ಪಾದಕವನ್ನ ನಡೆಸಬೇಕಾದ್ರೂ, ಈ ರೀತಿಯಾದಂಥ ಅಮಾಯಕರಾದಂಥ ಪ್ರವಾಸಿಗರನ್ನ ಕೊಲ್ಲಬೇಕಾದ್ರೂ, ನಾಗರಿಕರನ್ನ ಗುರಿಯಾಗಿ ದಾಳಿ ಮಾಡಬೇಕಾದ್ರೂ ಮತ್ತೊಮ್ಮೆ ಯೋಚಿಸಬೇಕಾದಂಥ ಕಾಲ ಶತ್ರು ರಾಷ್ಟ್ರಗಳಿಗೆ ಬಂದಿದೆ. ಆದ್ರೆ ನಾವು ಇದರಿಂದ ಆ ಶತ್ರು ರಾಷ್ಟ್ರ ಪಾಠ ಕಲಿಯುತ್ತೆ ಅಂತಕ್ಕಂಥ ಒಂದು ಮನೋಭಾವದಲ್ಲಿ ಇಲ್ಲ. ಯಾಕಂದ್ರೆ ಅವರು ಮಾಡ್ತಾ ಇರ್ತಕ್ಕಂಥ ಕಿತಾಪತಿ ಅವರಿಗೆ ರಾಜಕೀಯವಾಗಿ ಅಸ್ತಿತ್ವಕ್ಕೆ ಅದು ಬೇಕೇ ಬೇಕು, ಅವರು ಮುಂದೆಯೂ ಕೂಡ ಮಾಡಬಹುದು. ಆದರೆ ಇಂಥ ಪೆಟ್ಟನ್ನು ಕೊಟ್ಟು ಪದೇ ಪದೇ ಅವರನ್ನ ನಾವು ಎಚ್ಚರಿಸ್ತಾ ಇದ್ರೆ ಅವರು ಕೂಡ 2 ಬಾರಿ 3 ಬಾರಿ ಯೋಚನೆ ಮಾಡಬೇಕಾಗುತ್ತೆ. ನಾವು ಭಯೋತ್ಪಾದನೆಯನ್ನು ನಡೆಸಿದ್ರೆ ಎಷ್ಟರ ಮಟ್ಟಿಗೆ ನಾವು ರಾಜಕೀಯ ಅಸ್ತಿತ್ವ ಉಳಿಸ್ಕೋಬಹುದು, ಆದರೆ ಇಡೀ ದೇಶ ನಾಶವಾಗುತ್ತಲ್ಲ ಅನ್ನುವಂಥ ಕಲ್ಪನೆ ಅವರಲ್ಲಿ ಮೂಡುವಂಥ ಸಂದರ್ಭ ಇದಾಗಿದೆ. ಅದೇ ರೀತಿಯಲ್ಲಿ ಭಯೋತ್ಪಾದನೆಗಾಗಿಯೇ ನಾವು ಹಣವನ್ನು ವೆಚ್ಚ ಮಾಡಿ ಇವತ್ತು ಪಾಕಿಸ್ತಾನ ಅಂತೂ ಪಾಪರ್ ಸ್ಥಾನ ಆಗಿದೆ. ಮುಂದೆ ದೇಶದ ಜನರ ಕಲ್ಯಾಣ ಆಗಲಿಕ್ಕೆ ಬೇಕಾದಂಥ ಹಣವನ್ನ ಇದಕ್ಕೆ ನಾವು ವಿನಿಯೋಗಿಸಬಾರದು ಅಂತಹ ಅರಿವು, ಜ್ಞಾನ ಅಂತಕ್ಕಂಥದ್ರಲ್ಲಿ ಉಂಟಾಗುವಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇದರಿಂದ ಏನು ಅರ್ಥ ಆಗುತ್ತೆ ಅಂತ ಹೇಳಿದ್ರೆ, ನಾವು ಭಾರತವನ್ನು ಕೆದಕಿ ಇನ್ನು ಬದುಕಲು ಸಾಧ್ಯವಿಲ್ಲ. ಭಯೋತ್ಪಾದನೆಯನ್ನು ನಡೆಸಿ ಹಿಂದೆ ಮಾಡಿದಂತಹ ರೀತಿಯಲ್ಲಿಯೇ ನಮ್ಮ ವ್ಯವಹಾರವನ್ನು ನಡೆಸಲಿಕ್ಕೆ ಸಾಧ್ಯವಿಲ್ಲ. ನಾವು ಇವತ್ತು ಎಚ್ಚೆತ್ತುಕೊಳ್ಳಬೇಕಾಗಿದೆ. ಹಿಂದಿಗಿಂತ ಇವತ್ತು ಎಚ್ಚರಗೊಂಡು ಜಾಗೃತರಾಗದೆ ಹೋದ್ರೆ ನಮ್ಮ ದೇಶದ ಅಸ್ತಿತ್ವಕ್ಕೆ ತೊಂದರೆ ಆಗುತ್ತೆ ಅನ್ನುವಂತಹ ಅರಿವು ಮತ್ತು ಜಾಗೃತಿ ಇವತ್ತು ಪಾಕಿಸ್ತಾನಕ್ಕೆ ಉಂಟಾಗಿರ್ತಕ್ಕಂಥದ್ದು ನೋಡಬಹುದು. ಭಾರತ ಭವಿಷ್ಯದಲ್ಲಿ ಸದೃಢ ರಾಷ್ಟ್ರವಾಗಿ ಹೊರಹೊಮ್ಮತಕ್ಕಂಥದ್ದು ಮತ್ತು ಎಲ್ಲ ರೀತಿಯ ಭಯೋತ್ಪಾದನೆಯ ಹುಟ್ಟನ್ನು ಅಡಗಿಸ್ತಕ್ಕಂಥ ಆಂತರಿಕವಾಗಿಯೂ ಮತ್ತು ಬಾಹ್ಯವಾಗಿಯೂ. ಇವತ್ತು ಈ ಭಾರತ ಸರ್ಕಾರ ಅಂತಕ್ಕಂಥದ್ದು ಕೇವಲ ಬಾಹ್ಯ ಒಂದು ಭಯೋತ್ಪಾದನೆಯನ್ನು ಮಾತ್ರ ಅಲ್ಲ, ಇವತ್ತು ನಕ್ಸಲನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡ್ತಕ್ಕಂಥ ಒಂದು ಪಣ ತೊಟ್ಟು ಈ ಒಂದು ಛತ್ತೀಸ್ಗಢದಲ್ಲಿ ಅವರ ನೆಲೆಗಳನ್ನು ಸಂಪೂರ್ಣ ಧ್ವಂಸ ಮಾಡುವತ್ತ ಹೊರಟಿದೆ. ಇದನ್ನೆಲ್ಲ ನೋಡಿದಾಗ ಸದೃಢ ಭಾರತಕ್ಕೆ ಮುಂದೆ ಒಳ್ಳೆಯ ಭವಿಷ್ಯವಿದೆ ಮತ್ತು ಭಾರತ ವಿಶ್ವದಲ್ಲಿ ಕೇವಲ ಆಧ್ಯಾತ್ಮಿಕ ಶಕ್ತಿಯಲ್ಲಿ ಮಾತ್ರ ಅಲ್ಲ, ಇವತ್ತು ಲೌಕಿಕವಾದಂತಹ ಒಂದು ಶಸ್ತ್ರಾಸ್ತ್ರ ಇರಬಹುದು, ಆರ್ಥಿಕವಾದ ವ್ಯವಹಾರಗಳಿರ್ಬೋದು, ಎಲ್ಲದಲ್ಲಿಯೂ ಕೂಡ ಒಂದು ಪ್ರಕಾಶಮಾನವಾದಂತಹ ಒಂದು ಬಲಶಾಲಿ ರಾಷ್ಟ್ರವಾಗಿ ಹೊರಹೊಮ್ಮತಕ್ಕಂಥದ್ದನ್ನು ನಾವು ನೋಡ್ಬೋದು.
ಮತ್ತೆ ಒಂದು ಮುಖ್ಯವಾದ ಅಂಶ ಗಮನಿಸಬಹುದಾದದ್ದು ಅಂದ್ರೆ, ಈ ರಾಜತಾಂತ್ರಿಕ ಕೌಶಲ್ಯ ಮತ್ತೆ ರಕ್ಷಣಾ ಸಾಮರ್ಥ್ಯ ಈ ಎರಡೂ ಕೂಡ ಈ ಸಂಘರ್ಷದಲ್ಲಿ ತುಂಬಾ ಢಾಳಾಗಿ ಕಾಣುತ್ತೆ. ಅಂದ್ರೆ ಭಾರತ ಕಳೆದ ಒಂದು 10 ವರ್ಷದ ಈಚೆಗೆ ರಾಜತಾಂತ್ರಿಕವಾಗಿ ಮತ್ತೆ ರಕ್ಷಣೆಯ ವಲಯದಲ್ಲಿ ಎಷ್ಟು ಸಾಮರ್ಥ್ಯವನ್ನ ಪಡೆದಿದೆ ಅನ್ನೋದು ಜಗಜ್ಜಾಹೀರಾಗಿದೆ.
ಹೌದು.
ಈ ಬಗ್ಗೆ ತಾವೇನು ಹೇಳ್ತೀರಿ?
ನೋಡಿ, ಮುಖ್ಯವಾಗಿ ಮೊದಲೇನಾಗಿತ್ತು, ಭಾರತ ತನ್ನದು ತನ್ನಷ್ಟಕ್ಕೆ ಅಂತಿತ್ತು. ಇವತ್ತು ಹಾಗಲ್ಲ. ನೆರೆಯವರ ರಾಷ್ಟ್ರಗಳಲ್ಲಿ ಏನಾದರೂ ತೊಂದರೆ ಆದರೆ ಕೂಡಲೇ ಭಾರತ ಸಹಾಯಕ್ಕೆ ಧಾವಿಸುತ್ತೆ.
ಒಟ್ಟಾರೆ ಇಲ್ಲಿಯವರೆಗೆ ಆಪರೇಷನ್ ಸಿಂಧೂರ್ ಮತ್ತು ಕದನ ವಿರಾಮ ಕುರಿತು ನಮ್ಮೊಂದಿಗೆ ತಮ್ಮ ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ಹಿರಿಯ ಲೇಖಕರು, ಚಿಂತಕರೂ ಆದ ಡಾಕ್ಟರ್ ಶರಶ್ಚಂದ್ರ ರಾನಡೆ ಅವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ಆಪರೇಷನ್ ಸಿಂಧೂರ ಮತ್ತು ಕದನ ವಿರಾಮ ಕುರಿತಂತೆ ವಿಶೇಷ ಸಂವಾದ ಕೇಳಿದಿರಿ. ಭಾಗವಹಿಸಿದವರು ಹಿರಿಯ ಲೇಖಕ ಮತ್ತು ಚಿಂತಕರಾದ ಡಾಕ್ಟರ್ ಜಿ ಶರಶ್ಚಂದ್ರ ರಾನಡೆ. ನಡೆಸಿಕೊಟ್ಟವರು ನಾರಾಯಣಸ್ವಾಮಿ ಬಿಎಸ್, ಹಿರಿಯ ಪತ್ರಕರ್ತರು. ಪ್ರಸಾರ ನಿರ್ವಹಣೆ ಚೇತನ್ ಸಿವಿ. ಸಮಗ್ರ ನಿರ್ವಹಣೆ ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗದ ಉಪನಿರ್ದೇಶಕರಾದ ರಾಯ್ ಚಾಕೋ. ಈ ಕಾರ್ಯಕ್ರಮ ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗದ ಕೊಡುಗೆ.